ಇದೊಂದು ನಂಗೆ ಉತ್ತರ ಕರ್ನಾಟಕದಾಗ ಭಾಳ ಪ್ರಾಬ್ಲಮ್ ಆಗ್ತಾವ್ರಿ. ಮನೆ ಒಳಗೆ ಇತ್ತಂದ್ರೆ ಚಲೋ, ಬಟ್ ನಿಮ್ ಕಡೆ ಇರೋದೇ ಇಲ್ಲಲ್ಲ. ಅದ್ ಬಿಟ್ಟು ನಾನು ಹೆಂಗಂದ್ರೆ ಈಗ ಬಸ್ಗಳಲ್ಲಿ ಟ್ರಾವೆಲ್ ಮಾಡುವಾಗ ನಾ ಅಣ್ಣಂದ್ರಿಗೆ ಹೇಳ್ಬಿಡ್ತೀನಿ, ಡ್ರೈವರ್ ಅಣ್ಣಂದ್ರಿಗೆ, ದಯವಿಟ್ಟು ಪಬ್ಲಿಕ್ ಟಾಯ್ಲೆಟ್ನಾಗ ನಿಲ್ಸ್ಬೇಡ್ರಿ, ನಂಗೆ ಯಾವ್ದನ ಅದೇನ ಕಂಟಿ ಕಡೆ ಕರ್ಕೊಂಡು ಹೋಗ್ರಿ ಅಂತ.
ಯಾವ್ದಾರ ಜಾಲಿ ಕಂಟೆ ನೋಡಿ ಕರ್ಕೊಂಡು ಹೋಗ್ಬಿಡಿ.
ಹಾ, ಕರ್ಕೊಂಡು ಹೋಗ್ಬಿಡ್ರಿ, ಬೆಸ್ಟ್, ಅದು ಹೈಜೀನು ಇರ್ತೈತಿ, ನಂಗೆ ಆರಾಮು ಇರ್ತೈತಿ ಅಂತ ಹೇಳಿ. ಬಸ್ ಹತ್ತೀನಿ, ಅವ್ರಿಗೆ ಅಣ್ಣನ್ ಕೇಳಿದೆ, ಅಣ್ಣ ನನ್ನ ಸೀಟ್ ಎಲ್ಲಿದೆ ರೀ ಅಣ್ಣ ಅಂದೆ. ಅವಳು, ಏ ಹುತ್ತುಳೆ ಮಗನೇ ಬಾರೋ ಇಲ್ಲಿ, ಅಕ್ಕನ್ ಕರ್ಕೊಂಡು ಹೋಗಿ ತೋರ್ಸು ಅಲ್ಲಿ ಅಂದ್ರು. ನನಗೆ ಬೈತಾ ಇದಾರಾ ಏನು ಅಂತ ನಂಗೆ ಅರ್ಥ ಆಗ್ಲಿಲ್ಲ. ಆಮೇಲೆ ಆಮೇಲೆ ನಂಗೆ ಅರ್ಥ ಆಗಿತ್ತು ಇವ್ರ ಕಡೆ ಕಾಮನ್ ಲ್ಯಾಂಗ್ವೇಜ್ ಇದೆ.
ನಿಂಗರಾಜ್ ಸಿಂಗಾಡಿ ಅವ್ರ ಒಳಗ್ರಿ ನಿಮ್ಗೆ ಇಷ್ಟ ಆಗಿದ್ದ ಗುಣ ಯಾವ್ದು ನಿಂಗರಾಜ್ ಸಿಂಗಾಡಿ?
ಹಾಂ, ನಂಗೆ ಯಾವುದು ಗುಣ ಇಷ್ಟ ಆಗಿಲ್ಲ ರೀ. ಪರ್ಸ್ನಲಿ ನನ್ನ ಸ್ನೇಹಿತರು ಅಂತ ಅನ್ನಿಸ್ಕೊಂಡವರೆಲ್ಲ ದುಶ್ಮನ್ ಕಹಾ ಹೇ ಅಂತೆ, ಅಂದರೆ ಬಗಲ್ ಮೇ ಅಂತ ಹೇಳಿ ಒಂದು ಹಿಂದಿನಲ್ಲಿ ಒಂದು ಸೇಯಿಂಗ್ ಇದೆ ಕನ್ನಡ, ಅದನ್ನು ಹಾಗಿದ್ದವರೇ ಜಾಸ್ತಿ ನನ್ನ ಲೈಫಲ್ಲಿ.
ಬಗಲ್ ಮೇ.
ಹಾಗಾಗಿ ನಂಗೆ ಇವತ್ತಿಗೆ ನೋಡ್ರೆ ನನ್ನ ನೋ ಫ್ರೆಂಡ್ಸ್ ಲಿಟ್ರಲಿ.
ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ SIMPLE SIDDU. ಇವತ್ತು ನಮ್ಮ ಜೊತೆ ಅದಾರ ಬೆಂಗಳೂರೊಳಗೆ ಹುಟ್ಟಿ ಬೆಳೆದು ಉತ್ತರ ಕರ್ನಾಟಕದ ಮಂದಿಯ ಮನಸ್ಸಿನ ಮೇಲೆ ರಾಜಭಾರ ಮಾಡಿ ಉತ್ತರ ಕರ್ನಾಟಕದ ಕ್ರಶ್ ಅಂತ ಕರ್ಸ್ಕೊಂಡಿರ್ತಕ್ಕಂಥ ಭೂಮಿಕಾ ದೇಶಪಾಂಡೆ ಅವರು.
ನಮಸ್ಕಾರ, thank you.
Madam, welcome to the show. ನಾ ಹೆಸರು ಕರೆಕ್ಟ್ ಹೇಳಿದ್ನಲ್ರಿ, ಭೂಮಿಕಾ ದೇಶಪಾಂಡೆ?
ಕರೆಕ್ಟ್ ಹೇಳ್ತೀರಿ.
ಮತ್ತು ಭಾಗ್ಯಶ್ರೀ ಮಂಜುನಾಥ್ ಅಂತ ಐತೆ ಅಲ್ರಿ ಇನ್ಸ್ಟಾಗ್ರಾಮ್ ಅವ್ರು.
ಅದು ಎರಡು ಅಂದರೆ ಅಫಿಷಿಯಲಿ ಅಂತ ಬಂದರೆ, ಅಂದರೆ ಎಜುಕೇಷನ್ ಅಂತ ಬಂದರೆ ನಮಗೆ ಅಕ್ಷರಾಭ್ಯಾಸ ನನ್ನ ಮಂತ್ರಾಲಯದಲ್ಲಿ ಆಗಿತ್ತು. ನಮ್ಮ ಕಡೆ ಅಕ್ಷರಾಭ್ಯಾಸ ಮಾಡ್ತೀವಿ ಸ್ಕೂಲ್ ಸೇರಿಸೋ ಮುಂಚೆ. ಸೊ ಆಗ ನನ್ನಪ್ಪ ಅಲ್ಲಿ ಮೇಯ್ನ್ ಮಠಾಧಿಪತಿಗಳು ಯಾರಿರ್ತಾರೆ ಅವ್ರು ನನಗೆ ಇಟ್ಟಂತಹ ಹೆಸರು ಭಾಗ್ಯಶ್ರೀ ಅಂತ ಹೇಳಿ, ಸ್ಕೂಲಿಗೆಲ್ಲ ಇವಳಿಗೆ ಚಲೋ ಆಗುತ್ತೆ, ಚಲೋ ಓದ್ತಾಳೆ ಅವಳು ಅಂತೇಳಿ. ಹಾಗಾಗಿ ಎಜುಕೇಷನ್ನು ಲೀಗಲ್ ಎಲ್ಲೇ ಬಂದ್ರೂ ಭಾಗ್ಯಶ್ರೀ ಮಂಜುನಾಥ್ ಅಂತ. ನಿಜವಾದ ಹೆಸರು ಭೂಮಿಕಾ ದೇಶಪಾಂಡೆ.
ಭೂಮಿಕಾ ಅಂತ. ಹೇಗಿತ್ತು ನಿಮ್ಮ ಬಾಲ್ಯ, ಹೆಂಗಿತ್ರಿ? ಆ್ಯಂಡ್ ಈ ಕಲೆ ಕಡೆ ಒಲವು ಹೆಂಗೆ ಹುಟ್ಕೊಳ್ತ್ರಿ?
ನಂಗೆ ಕಲೆ ಕಡೆ ಒಲವು ಹುಟ್ಲೇ ಇಲ್ಲ, ಫೋರ್ಸ್ಫುಲಿ ತಬ್ಬಿಟ್ರು ಹಾಕಿ.
ಅದು ಹೆಂಗಂತೀರಿ?
ಅಂದ್ರೆ 5ನೇ ಕ್ಲಾಸ್ ನಾನು ನನ್ನ ಪ್ರಿನ್ಸಿಪಲ್ ಸ್ಕೂಲ್ನಲ್ಲಿ ಡ್ರಾಮಾಗೆ ಸೇರಿಸ್ಬೇಕಂತ ಹೇಳಿ ತಳ್ಳಿದ್ರು. ನಮ್ಮ ಮನೆಯಲ್ಲೆಲ್ಲ ಬೇಡ ಬೇಡ, ನಾವು ಬ್ರಾಹ್ಮಿನ್ ಕಮ್ಯುನಿಟಿ ನಮ್ಮದು, ತುಂಬ orthodox family, so ಎಲ್ಲೂ ಕಳ್ಸಲ್ಲ ಹಾಗೆ ಹಿಂಗೆ ಅಂಥೇಳಿ ನಮ್ಮ ಅಪ್ಪ ಅಮ್ಮ ಬಂದು ಪ್ರಿನ್ಸಿಪಲ್ ಹತ್ರ ಜಗಳ, ಇಲ್ಲ ಅವಳನ್ನ ಎಲ್ಲೂ ಓದೋದು ಬಿಟ್ಟರೆ ಬೇರೆ ಎಲ್ಲೂ ಕಳ್ಸಲ್ಲ ಅಂತ.
ಹಾಂ, S S
ಅವರು ಇರಲಿ ಸೈಡಲ್ಲಿ ನಡೆಯುತ್ತೆ ಅಂತ ಹೇಳಿ ಆ್ಯಕ್ಚುಲಿ ಶುರು ಆಗಿದ್ದು. ಸೊ ಅಲ್ಲಿ ಫೋರ್ಸ್ಫುಲಿ ದಬ್ಬಿದ್ದು, ಅಲ್ಲಿಂದ ಕಂಟಿನ್ಯೂ ಆಯಿತು. ಆ್ಯಕ್ಟಿಂಗ್ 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 ಅಂತ ರೆಗ್ಯುಲರ್ ಶೋಸ್ ಹೋಗ್ತಿದ್ದೆ. ಆಮೇಲೆ ಥಿಯೇಟ್ರ್ ಗ್ರೂಪ್ ಸೇರಿಕೊಂಡೆ. ಸೊ ನಡೀತಿತ್ತು, ಬಟ್ ನಾನು ಯಾವತ್ತೂ ಆ್ಯಕ್ಟ್ರೆಸ್ ಆಗಬೇಕಂತ ಅಂದ್ಕೊಂಡವಳೆ ಅಲ್ಲ. ಆಮೇಲೆ ಓದಿದ್ದು journalism and mass communication, journalist ಆಗ್ಬೇಕು ಅಂದ್ಕೊಂಡವಳೆ.
S S journalist ಆಗ್ಬೇಕು ಅನ್ಕೊಂಡಿದ್ದೀರೇನ್ರಿ? ಎಸ್.
ಬಟ್ ಆ್ಯಂಕರಿಂಗ್ ನಂಗೆ ಹುಚ್ಚಿತ್ತು, ಆ್ಯಂಕರ್ ಮಾಡ್ಬೇಕಂತ ಹೇಳಿ ತುಂಬ ಹುಚ್ಚಿತ್ತು. ಬಟ್ ಅದಾದಮೇಲೆ ಜರ್ನಲಿಸಮ್ ಮಾಡುವಾಗ ಜೀ ಕನ್ನಡದಲ್ಲಿ ನಾನು ಇಂಟರ್ನ್ಶಿಪ್ ಮಾಡಿದ್ದು, ಅದು ಪ್ಲಸ್ ನನ್ನ ವೆಯ್ಟ್ ಲಾಸ್ ಜರ್ನಿ ಎಲ್ಲ ಸೇರ್ಕೊಂಡು ಫೋಟೋಗಳು ಸ್ಟೇಟಸ್ಗಳು ಬೀಳ್ತಿತ್ತಲ್ಲ, ಎಲ್ಲ ಬ್ಯಾಕ್ಗ್ರೌಂಡ್ ಇದ್ದಿದ್ದರಿಂದ ತಂತಾನೇ ಆಪರ್ಚುನಿಟೀಸ್ ಬರೋಕ್ಕೆ ಶುರು ಆದರು. ನಾನು ಯಾವುದೂ ಹುಡ್ಕೊಂಡು ಹೋಗಲೇ ಇಲ್ಲ.
ಹಾಂ,
ಆಡಿಷನ್ ಕೊಟ್ಟಿದ್ದು ಒಂದೂ ಸೆಲೆಕ್ಟ್ ಆಗಿಲ್ಲ, ಯಾವುದ್ರಲ್ಲೂ ಮಾಡಿಲ್ಲ, ಯಾವ್ದು ಆಡಿಷನ್ ಕೊಟ್ಟಿಲ್ಲ.
ಒಟ್ಟು ಕೊಟ್ಟಿರಿ ಆಡಿಷನ್.
ಯಾರ್ಯಾರೋ ಬರ್ತಾರೆ, ಕಾಲ್ ಮಾಡ್ತಾರೆ, ಬರ್ತಾರೆ, ಸಿನಿಮಾ ಮುಗಿಸೇ ಬಿಡ್ತೀನಿ, ಹೀಗೆ ನಡೀತಿದೆ.
ಫಸ್ಟ್ ಶಾರ್ಟ್ ಮೂವಿ ಯಾವ್ದ್ರಿ ನೀವು ಮಾಡಿದ್ದು?
ನಂದು ಸೋಲ್ಮೇಟ್ ಅಂತ ಹೇಳಿ. ಆ್ಯಕ್ಚುಲಿ ಅದಕ್ಕೆ ಮುಂಚೆ ಒಂದು ಮಾಡಿದ್ವಿ, ಕಂಪ್ಲೀಟ್ ಮಾಡಿಲ್ಲ, ನನ್ನ ಪೋರ್ಷನ್ ಅಷ್ಟೇ ಮುಗಿಸಿದ್ವಿ.
ಹಾಂ,
ಓಯೋ ಅಂತ ಹೇಳಿ ಆ್ಯಕ್ಚುಲಿ ಅದು ಬೆಂಗಳೂರವರು, ಹಾಂ, ಸಾವ್ಕಾರ್ ಪ್ರೊಡಕ್ಷನ್ಸ್ ಅಂತ ಹೇಳಿ ಬೆಂಗಳೂರಿನಲ್ಲಿದೆ.
ಓಯ್. ಹ್ಞೂ
ಮಾಡಿದ್ದು. ಬಟ್ ಮಾಡಲಿಲ್ಲ. ಅಂದರೆ ಬೇರೆ ಬೇರೆ ಆರ್ಟಿಸ್ಟ್ಗಳು ಅವ್ರ ಪೋರ್ಷನ್ಸ್ಗಳೆಲ್ಲ ಕಂಪ್ಲೀಟ್ ಆಗದೆ ಅದು ಸ್ಟಾಪ್ ಆಗೋಯ್ತು. ಅದಾದ್ಮೇಲೆ ಸೋಲ್ಮೇಟ್ ನನ್ನ ಫಸ್ಟ್ ಕಂಪ್ಲೀಟ್ ಸಿನಿಮಾ. ಅದು ಆ್ಯಕ್ಚುಲಿ ಟೆಲಿಮೂವಿ, ಶಾರ್ಟ್ ಫಿಲಮ್ ಅನ್ನೋದಕ್ಕಿಂತ.
ಅದು ರಿಲೀಸ್ ಆಗೈತ್ರಿ?
ರಿಲೀಸ್ ಆಗಿ ಭಾಳ ಓಡ್ತ್ರಿ.
ಹ್ಞೂ
ಅದರಿಂದಾನೇ ನಂಗೆ ಅಪರ್ಚುನಿಟೀಸ್ಗಳು ನೆಕ್ಸ್ಟ್ ಶುರು ಆಗಿದ್ದು.
ಹ್ಞೂ ಹ್ಞೂ ಅಂದ್ರೆ ಇದು ವೇಟ್ ಲಾಸ್ ಜರ್ನಿ ಅವಕ್ಕಿಂತ ಮುಂಚೆ ಏನು ಆದ್ಮ್ಯಾಗ ರೀ ಇದು? ಆದ್ಮ್ಯಾಗ ರೀ.
ಆದ್ಮೇಲೆ ಮತ್ತೆ ಹೀರೋಯಿನ್ ಅಲ್ಲ ಆಗಿರ್ಲಿಲ್ಲ ಅಂತ ಹೇಳಿದ್ರೆ ಹೀರೋಯಿನ್ ಅಮ್ಮ ಆಗ್ತಿದ್ದೆ.
ಹಾಂ. ಈಗ ಆ ಫೋಟೋ ನೋಡಿದಾಗ ಏನು ಏನು ತಲೆಯಾಗ ಓಡ್ತೈತ್ರಿ ನಿಮ್ಗೆ?
ನಗು ಬರತ್ರಿ, ಹುಚ್ಚಿ ಅನ್ಸತ್ರಿ.
ಹಾಂ ರೀ.
ಅಂದ್ರೆ ಏನಾಗುತ್ತೆ ಗೊತ್ತಾ, ಹಂಗಿರುವಾಗ ಒಂದು ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಫಿಸಿಕ್ ಅನ್ನೋದು ಭಾಳ ಇಂಪಾರ್ಟೆಂಟ್ ರೀ.
ಎಸ್ ಎಸ್
ಸೊ ಹೆಂಗೆ ಅಂದರೆ ಅಲ್ಲಿ ದಪ್ಪ ಇದ್ದಿದ್ದು ನನಗೆಲ್ಲ ಕಂಪ್ಲೀಟ್ ಕಾನ್ಫಿಡೆನ್ಸ್ ಲೂಸು. ಡೆಫಿನೆಟ್ಲಿ ನಮ್ಮ ಕಡೆ ಅಂತೂ ಯಾರು ತಿರುಗೇ ನೋಡೋದಿಲ್ಲ.
ಕಾನ್ಫಿಡೆನ್ಸ್ ಪೂರಾ ಕೆಳಗೈತ್ರಿ.
ಹೆಣ್ಮಕ್ಳು ಬಂದ್ರೆ ಅಟ್ರಾಕ್ಷನ್, ಅದು ಒಂದು ಗಾದೆನೇ ಹೇಳ್ತಾರೆ, ಹೆಣ್ಮಕ್ಳು ಸೌಂದರ್ಯ ಅನ್ನೋದು ಯಾರನ್ನು ನೋಡಿದಾಗ ಬಾ ಎಷ್ಟು ಚೆನ್ನಾಗಿದ್ದಾಳಪ್ಪ ಅಂದಾಗ್ಲೇ ಅವಳು ಒಂದು ಆಕಿ ಒಂದು ಸೌಂದರ್ಯಕ್ಕೆ ಒಂದು ಬೆಲೆ ಅಂತ ಹೇಳಿ.
ಎಸ್ ಎಸ್
ದಪ್ಪ ಇದ್ದೆ, ಹೆಲ್ತ್ ಇಶ್ಯೂಸ್ ಇತ್ತು, ಕಾನ್ಫಿಡೆನ್ಸ್ ಅನ್ನೋದು ಕಂಪ್ಲೀಟ್ಲಿ ಲೋ ಇತ್ತು. ಹಾಗಾಗಿ ಆ ವರ್ಷನ್ ನೋಡಿದ್ರೆ ಡೆಡ್ ಅಪೋಸಿಟ್ ವರ್ಷನ್ ಅದು.
ಈಗ ನಿಂಗರಾಜ್ ಸಿಂಗಾಡೆ ಅವ್ರ ಜೊತೆ ಹೆಂಗೆ ಇದಾದ್ರಿ, ನಿಮ್ದು ಪರಿಚಯ ಹೆಂಗಾತ್ರಿ?
ಹಾಂ, ಅದೇ ಹೇಳಿದ್ನಲ್ಲ, ನಂಗೆ ಯಾರೋ ಕಾಲ್ ಮಾಡ್ತಾರೆ, ಸಿನಿಮಾ ಇದೆ ಬನ್ನಿ ಅಂತಾರೆ, ಹೋಗ್ತೀನಿ. ಅವ್ರು ನನಗೆ ಗೊತ್ತಿಲ್ಲ, ನಾ ಅವ್ರಿಗೆ ಗೊತ್ತಿಲ್ಲ, ನನ್ನ ನಂಬರ್ ಅವ್ರಿಗೆ ಯಾರು ಕೊಟ್ಟಿರ್ತಾರೆ ಅನ್ನೋದು ಗೊತ್ತಿರಲ್ಲ. ಸಿನಿಮಾ ಮುಗಿಸೇ ಬಂದ್ಬಿಡ್ತೇನೆ. ಹಂಗಾಗಿದ್ದೆ ಸೋಲ್ಮೇಟು. ಸೋಲ್ಮೇಟ್ ನೋಡಿಕೊಂಡು ಶಾಂತ್ವೀರ್ ಅಂತ ಹೇಳಿ ಒಬ್ರು ಕಾಂಟ್ಯಾಕ್ಟ್ ಮಾಡಿದ್ರು, ನನ್ನ ಸೋಲ್ಮೇಟ್ ಡೈರೆಕ್ಟರ್ನ, ಹರ್ಷ, ಮನು ಅನ್ ಹರ್ಷ ಅಂತ ಹೇಳಿ ಇಬ್ಬರು ಅವರು.
ಹ್ಞೂ
ನನ್ನ ನಂಬರ್ ತೊಗೊಂಡ್ರು, ನಮ್ದೊಂದು ಶಾರ್ಟ್ ಫಿಲ್ಮ್ ಇದೆ ಅಂತ ಹೇಳಿ. ಶಾಂತ್ವೀರ್ ಶಾರ್ಟ್ ಫಿಲ್ಮ್ಗೆ ನಾನು ಹೀರೋಯಿನ್ನು, ನಿಂಗರಾಜ್ ಅವ್ರು ಹೀರೋ ಅಂತ ಹೇಳಿ ಆ್ಯಕ್ಟ್ ಮಾಡೋಕ್ಕಂತ ಹೇಳಿ ಫೈನಲ್ ಮಾಡಿದ್ದು. ಬೆಂಗಳೂರಲ್ಲೇ ಶೂಟಿಂಗ್ ಇರುತ್ತೆ ಅಂತ ಹೇಳಿದರು. ಬಟ್ ಅದ್ರ ಮಧ್ಯದಲ್ಲಿ ನಿಂಗರಾಜ್ ಅವ್ರ ಜೊತೆ ಅವತ್ತಿನ ದಿನಕ್ಕೆ ಪ್ರಿಯಾ ಸೌದಿ ಆ್ಯಕ್ಟ್ ಮಾಡಬೇಕಿತ್ತು ಒಂದು ಸಿನಿಮಾದಲ್ಲಿ.
ಹಾಂ ಹಾಂ
ಅವಳು ಎಕ್ಸಾಮ್ಸ್ ಅಂತ ಹೇಳಿ ಬರೋಕ್ಕಾಗದೆ, ಮೇಡಮ್ ಇವ್ರದ್ದು ಹಿಂಗಿದೆ, ಫಸ್ಟ್ ಅವ್ರದ್ದು ಮುಗಿಸ್ಕೊಟ್ಬಿಟ್ಟು ಬಂದ್ಬಿಡಿ ಪಾಪ, ಹೊಸ ಚಾನಲ್ಲು. ಅವಾಗ ನಾನು ಹೋಗೋಕೆ ಮುಂಚೆ ಮೋಸ್ಟ್ಲಿ 70K followers ಅಷ್ಟೇ ಯೂಟ್ಯೂಬಲ್ಲಿ ಇದ್ದಿದ್ದು ಅವ್ರಿಗೆ. ಅಂಡ್ ನಂಗೆ ನಿಂಗರಾಜ್ ಸಿಂಗಡಿ ಯಾರು ಅನ್ನೋದು ಗೊತ್ತಿರಲಿಲ್ಲ ಅವತ್ತಿನ ದಿನಕ್ಕೆ, ನೋಡೇ ಇರಲಿಲ್ಲ, ಅವ್ರು ಯಾರು ಅನ್ನೋದು ಗೊತ್ತಿರಲಿಲ್ಲ.
ಹಾಂ ಹಾಂ ಅವ್ರ ವಿಡಿಯೋ ಮೊದಲು ನೋಡಿರಲಿಲ್ಲ ರೀ?
ಇನ್ಸ್ಟಾಗ್ರಾಮ್ ನೋಡಿದೆ 300K ಏನೋ ಫಾಲೋವರ್ಸ್ ಇದ್ರು. ಆ ತಗೋ ಒಂದೆರಡು K followers ನನಗೂ ಬರ್ತಾರೆ ಅಂತ ಹೇಳ್ಕೊಂಡು ಸರಿ ಅಂತ ಹೇಳಿ ಹೋಗಿ ಮಾಡ್ಕೊಟ್ಟು ಬರೋಣ ಅಂತ ಹೇಳಿ ಹೋಗಿದ್ದು. ಅದಾದ್ಮೇಲೆ ಮತ್ತೆ ಆಮೇಲೂ ಅವ್ರು ಆ್ಯಕ್ಚುಲಿ ಪೇರ್ ಕಾನ್ಸೆಪ್ಟ್ ಬೇರೆಯವ್ರ ಜೊತೆನೇ ಇದ್ದಿದ್ದು, ನನ್ನ ಜೊತೆಗೆ ಅಂತ ಇರಲಿಲ್ಲ.
ಹ್ಞೂ
ಸೊ ಮುಗಿಸ್ಕೊಟ್ಬಿಟ್ಟು ಬಂದೆ. ಮತ್ತೆ ಬಂದ್ಮೇಲೆ ವಾಪಸ್ ಅವ್ರು ಬೇರೆಯವ್ರ ಜೊತೆ ಸಿನಿಮಾಗಳನ್ನ ಮಾಡ್ಕೊಂಡ್ರು, ಒಂದು ಎರಡೇನೋ ಮಾಡ್ಕೊಂಡ್ರು. ಮತ್ತೆ ಇನ್ನೊಂದು ಕಾನ್ಸೆಪ್ಟಿಗೆ ನನ್ನನ್ನು ಕರೆದ್ರು ಮತ್ತೆ ವಾಪಸ್ಸು ಬನ್ನಿ ಅಂತ ಹೇಳಿ. ಅಲ್ಲಿ ಹೋದ್ಮೇಲೆ ಶುರುವಾಗಿದ್ದು ನಮ್ಮ ಜರ್ನಿ. ಸೊ ಶಾಂತವೀರ್ ಅನ್ನೋದು ಪರಿಚಯ ಮಾಡಿಸಿದ್ದು ನಮ್ಮ ನಿಂಗರಾಜ್. ಶಾಂತವೀರ್ ಅವ್ರ ಜೊತೆಗೆ ಸಿನಿಮಾನೇ ಮಾಡಲಿಲ್ಲ.
ಅವ್ರ ಜೊತೆ ಮಾಡಿಲ್ರಿ ಇನ್ನು?
3 ವರ್ಷ ಆದ್ಮೇಲೆ ಈಗ ಮೊನ್ನೆ ಒಂದು ಮಾಡ್ಕೊಟ್ಬಿಟ್ಟು ಬಂದೆ, 3 ವರ್ಷ ಆದ್ಮೇಲೆ.
ಹಾಂ ಹಾಂ 3 ವರ್ಷ ಆದ್ಮೇಲೆ ಮಾಡಿದ್ರಿ. ಈಗ ಜಾಸ್ತಿ ಶೂಟಿಂಗ್ಸ್ ನಿಮ್ಮ ಉತ್ತರ ಕರ್ನಾಟಕದಾಗ ಇರ್ತಾರೆ.
ಹೌದ್ರಿ.
ಆ್ಯಂಡ್ ನೀವು ಉತ್ತರ ಕರ್ನಾಟಕ ಭಾಷೆ ಸ್ವಲ್ಪ ಕಲ್ತೀರಿ ಅಂತ ಅನ್ಸ್ತೈತ್ರಿ.
ಹಾಂ,
ಸ್ಟಾರ್ಟಿಂಗ್ ಒಳಗೆ ಹೆಂಗೆ ಡಿಫಿಕಲ್ಟ್ ಅನ್ಸಾತೈತೇನ್ರಿ ಉತ್ತರ ಕರ್ನಾಟಕ ಭಾಷೆ ಕಲಿಬೇಕಾದ್ರೆ?
ಆ ಸ್ಟಾರ್ಟಿಂಗ್ ನಂಗೆ ಭಾಳ ಕಷ್ಟ ಅನ್ಸ್ತಿತ್ರಿ. ಅಂದರೆ ಕಷ್ಟ ಅನ್ನೋದಕ್ಕಿಂತ ನಿಮ್ದು ಸ್ಲ್ಯಾಂಗೇ ಬೇರೆ. ಈಗ ನಾನು ಉತ್ತರ ಕರ್ನಾಟಕ ಮಾತಾಡ್ತೀನಿ ಅಂದ್ರೂ ರೀ, ನಾನು ಕಂಪ್ಲೀಟ್ ಉತ್ತರ ಕರ್ನಾಟಕ ಬರಂಗಿಲ್ರಿ, ಹಂಗೆ ಅಷ್ಟು ಬರಂಗಿಲ್ಲ.
ಎಸ್ ಎಸ್ ನಮ್ಮಂಗೆ ಪರ್ಫೆಕ್ಟ್ ಮಾತಾಡಕ್ಕೆ ಬರಂಗಿಲ್ಲ. ಹ್ಞೂ ಹ್ಞೂ ಎಸ್ ಎಸ್
ಅಂದರೆ ಗೊತ್ತಾಗ್ಬಿಡ್ತೈತಿ. ಅಂದರೆ ನೀವು ಏ ಹೋಗ್ಲಾ ಅನ್ನೋದಕ್ಕೂ ಅಥವಾ ನಾನು ಹಾಂ ಏ ಹೋಗ್ರಿ ಅನ್ನೋದಕ್ಕೂ ವ್ಯತ್ಯಾಸ ಐತಿ ಅಲ್ಲಿ.
ಏ ಹೋಗ್ಲಿ. ಎಸ್ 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 ಅದು ನಮ್ಗೆ ಸ್ವಲ್ಪ ಹಾರ್ಸ್ ಅನ್ಸೈತ್ರಿ ನಿಮ್ಮ ಕಡೆ ಮಂದಿಗೆ.
ಹೌದು, ನಾನು ಸಾಫ್ಟ್ಲೇ ಮಾತಾಡ್ತೀನಲ್ಲ ಉತ್ತರ ಕರ್ನಾಟಕ, ಅದನ್ನ ಮಾತಾಡಿದ್ರು ನಾನು ಉತ್ತರ ಕರ್ನಾಟಕದ ಅಷ್ಟು ಬರೋದಿಲ್ಲ ರೀ, ಪರ್ಫೆಕ್ಟ್ ಬರೋದಿಲ್ಲ.
ಎಸ್ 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 ಎಸ್
ಬಟ್ ಟ್ರೈ ಮಾಡ್ತೀನಿ ರೀ ಮಾತಾಡೋಕ್ಕೆ.
ನಿಮ್ಗೆ ಯಾರು ಕಲ್ಸಿದಾರೇನ್ರಿ ಹಿಂಗೆ ಹೆಲ್ಪ್ ಮಾಡಿ, ಹೆಲ್ಪ್ ಅದು?
ಇಲ್ರಿ, ಹಂಗೆ ನನಗೆ ತೀರಾ ಪ್ರೆಷರ್ ಹಾಕಿ ಉತ್ತರ ಕರ್ನಾಟಕ ಸ್ಲ್ಯಾಂಗಲ್ಲೇ ಡೈಲಾಗ್ಸ್ ಹೇಳಬೇಕು ಅಂತಿದ್ದು ಮಲ್ಯ ಬಾಗಲಕೋಟವರು.
ಹಾಂ,
ಅವ್ರ ಫಸ್ಟ್ ಸಿನಿಮಾ ಭೂಮಿ ರಂಗನ್ ದೀಪಾವಳಿ ಅಂತ ಹೇಳಿ ಕಂಪ್ಲೀಟ್ ಡೈಲಾಗ್ನ ನಾನು ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ನಲ್ಲಿ ಸ್ಲ್ಯಾಂಗ್ ಎಲ್ಲಾನು ಸೇರಿಸಿ ತೊಗೊಂಡಿದ್ದೆ ಆ ಸಿನಿಮಾ. ಸೊ ನಾನು ಉತ್ತರ ಕರ್ನಾಟಕ ಹಂಗೆ ಕಲಿಬೇಕು, ಡೈಲಾಗ್ಸ್ನು ಸಹಿತ ಅದರಲ್ಲೇ ಹೇಳಬೇಕಂತ ನನಗೆ ಇನ್ಸ್ಪಿರೇಷನ್ ಮಲ್ಯ ಬಾಗಲಕೋಟವರು.
ಮಲ್ಯ ಬಾಗಲಕೋಟೆ. ಈಗ ನಾ ಇದನ್ನ ಉತ್ತರ ಸೌತ್ ನಾರ್ತು ಡಿಫ್ರೆನ್ಸ್ ಮಾಡ್ಬೇಕಂದ್ರೆ ವ್ಯತ್ಯಾಸ ಏನು ಮಾಡ್ಬೇಕಂತ ಹೇಳತ್ತಿಲ್ರಿ.
ಕರ್ನಾಟಕ ರೀ ನಾವು ಅಷ್ಟೇ.
ಹಾಂ, ಎಸ್. ಬಟ್ ಇಲ್ಲಿನ ಮಂದಿಗೂ ಉತ್ತರ ಕರ್ನಾಟಕದ ಹಳ್ಳಿ ಮಂದಿಗೂ ಏನು ಡಿಫ್ರೆನ್ಸ್ ಅನ್ಸೈತ್ರಿ ನಿಮ್ಗೆ?
ಅಜಗಜಾಂತರ ವ್ಯತ್ಯಾಸ ಐತ್ರಿ ಎಲ್ಲಾನು ರೀ.
ಹೆಂಗೆ ಅನ್ಸೈತ್ರಿ?
ನೀವು ಲೈಫ್ ಸ್ಟೈಲಿಂದ ಹಿಡಿದು, ಭಾಷೆಯಿಂದ ಹಿಡಿದು, ಗುಣದಿಂದ ಹಿಡಿದು ಪ್ರತಿ ಇಲ್ಲಿ ಹೆಂಗೆ ಅಂತಾರೆ ರೀ, ಬೆಂಗಳೂರು ಅನ್ನೋದು ಬಂತಂದ್ರೆ ನಾವಾಯ್ತು, ನಮ್ಮ ಲೈಫ್ ಆಯ್ತು. ನಾವು ಇನ್ನೊಬ್ರಿಗೆ ತೊಂದರೆನೂ ಕೊಡೋದಿಲ್ಲ, ಇನ್ನೊಬ್ರಿಗೆ ಸಹಾಯನೂ ಮಾಡೋದಿಲ್ಲ.
ಅಲ್ಲಿ ಎಲ್ಲ ನೋಡಕ್ ಸಿಗ್ತೈತ್ರಿ ನಮ್ಮ ಕಡೆ.
ಅಲ್ಲಿ ಹಂಗಲ್ಲ. ಹಾ, ಅಲ್ಲೆಲ್ಲರೂ ಎಲ್ಲ ಸಿಗ್ತೈತ್ರಿ, ಪ್ರೀತಿನೂ ಕೊಡ್ತಾರ. ನೀವು ಏನಾರ ಸ್ವಲ್ಪ ತರಲೆ ಮಾಡಿದ್ರಂದ್ರೆ ಎದುರು ಬೀಳೋದು ಇದು ಮಾಡ್ತಾರ.
ಹಾಂ, ಎಸ್ ಎಸ್.
ಸೊ ಭಾಳ ಡಿಫ್ರೆನ್ಸ್ ಐತಿ. ನಾ ಹಂಗೆ ನೋಡಿದ್ರೆ ನಂಗೆ ಉತ್ತರ ಕರ್ನಾಟಕದಲ್ಲಿ ಯಾಕೆ ಹುಟ್ಲಿಲ್ಲ ಅಂತ ಅನ್ನಿಸ್ತೈತಿ.
ಎಸ್.
ಇಲ್ಲಿ ಹೆಂಗಂದ್ರೆ ಒಂದೊಂದ್ಸಲ ಈಗ ನಾನಿಲ್ಲೇ ನನ್ನ ಅಪಾರ್ಟ್ಮೆಂಟಲ್ಲಿ ಇದ್ದೀನಿ ಅಂದ್ರೆ ನಾವು ಅಕ್ಕಪಕ್ಕ ಸತ್ ಬಿದ್ರು ವಾಸನೆ ಬರೋ ತನಕ ನಮ್ನ ಯಾರೂ ಬಂದು ನೋಡಂಗಿಲ್ಲ. ಅಲ್ಲಿ ಹಂಗಲ್ಲ, ಒಂದ್ ಹೊತ್ತು ಊಟ ಮಾಡಿಲ್ಲ ಅಂದ್ರೂ ಒಂದ್ 100 ಮಂದಿ ಓಡ್ ಬರ್ತಾರೆ. ಊಟ ಮಾಡಿಲ್ಲ ಎದಕ್ ಮಾಡಿಲ್ಲ, ಯಾಕ ಕಮ್ಮಿ ಆಗೈತೆ, ನಾ ತಂದು ಕೊಡ್ತೀನಿ ತಗೋ. ಹಾ, ಅಲ್ಲಿ ದುಡಿಲಿಕ್ಕೂ ನಿಮ್ಗೆ ಊಟ ಹೆಂಗ್ ಅಟ್ಲೀಸ್ಟ್ ಒಂದು ಊಟ ಅಂತೂ ಹೆಂಗೋ ನಡೀತೈತಿ ಜೀವನ, ಒಂದ್ ಹೊತ್ತಿನ ಜೀವನ ನಡೆಸ್ಬೋದು ನೀವು.
ಒಂದು ಹೊತ್ತಿನ ಊಟ ನಡೀತೈತಿ,
ಇಲ್ಲಿ ಹಂಗಲ್ಲ, ನಾನು 100 ದಿನ ಉಪವಾಸ ಬಿದ್ದೀನಿ ಅಂತಂದ್ರೂ ನಮ್ಗೇನಾಗಬೇಕು ಅನ್ನೋ ಹಂಗಿರ್ತೈತ್ರಿ.
ಯಾರು ಬಂದು ಕೇಳಂಗಿಲ್ಲ,
ಎಲ್ಲರೂ ಹಂಗಿಲ್ರಿ, ಬಟ್ ಮ್ಯಾಕ್ಸಿಮಮ್ ಮೈಂಡ್ ಸೆಟ್, ಯಾಕಂದ್ರೆ ಅವ್ರವ್ರ ಲೈಫ್ನಾಗ ಅವ್ರವ್ರು ಬಿಸಿ ಇರ್ತಾರೆ. ಸೊ ಈಗ ನಂಗೆ ಪಕ್ಕದ ಮನ್ಯಾಗ ಯಾರಿದಾರ ನನ್ಗೆ ಗೊತ್ತಿಲ್ಲ, ಹಂಗ ಅವ್ರವ್ರ ಕೆಲಸ ಅವ್ರವ್ರಿಗೆ ಇಲ್ಲಿ.
ಅವ್ರವ್ರ ಕೆಲಸನೇ ಬಿಜಿ ಇರ್ತಾರೆ. ಈಗ ನೀವು ಅಲ್ಲಿ ಹೋದಾಗ ಯಾರ್ದೋ ಒಂದು ಮನೆ ಹೋಗಿರ್ತೀರಿ, ಅಲ್ಲಿ ಅವ್ರ ಮನೆಯೊಳಗೆ ವಾಶ್ರೂಮ್ ಇರಂಗಿಲ್ಲ ಅಂತೀರಿ, ಆ ಅನುಭವ ಹೆಂಗಿತ್ರಿ?
ಹಾಂ, ಏ ಅದಂತೂ ಅದೊಂದೇ ನೋಡ್ರಿ ನಂಗೆ ಉತ್ತರ ಕರ್ನಾಟಕ ಬಂದ್ರೆ ಭಾಳ ಟಫ್ ಅನ್ಸೋದು. ಯಾಕಂದ್ರೆ ಅಂದ್ರೆ ಹೆಣ್ಮಕ್ಳು ನಾವು ಸ್ಪೆಷಲಿ ನಮ್ಗೆಲ್ಲಂದ್ರಲ್ಲಿ ಹೋಗೋಕ್ಕಾಗಂಗಿಲ್ಲ, because ನಮ್ದೊಂದು ಹೈಜೀನು ಇರ್ತವ, ಮತ್ತು ನಮ್ಗೆ ಸ್ಪೆಷಲಿ ಗಂಡು ಮಕ್ಳಿಗಿನ್ನ ಜಾಸ್ತಿ ನಮಗೆ ಇನ್ಫೆಕ್ಷನ್ಸ್ಗಳಾಗೋದು ಜಾಸ್ತಿ ನಮ್ಮ ಹೆಣ್ಮಕ್ಳಿಗೆ.
ಎಸ್ ಎಸ್ ಎಸ್.
ಇದೊಂದು ನಂಗೆ ಉತ್ತರ ಕರ್ನಾಟಕದಾಗ ಭಾಳ ಪ್ರಾಬ್ಲಮ್ ಆಗ್ತಾವ್ರಿ. ಮನೆ ಒಳಗೆ ಇತ್ತಂದ್ರೆ ಚಲೋ, ಬಟ್ ನಿಮ್ಮ ಕಡೆ ಇರೋದೇ ಇಲ್ಲಲ್ಲ. ಅದು ಬಿಟ್ಟು ನಾನು ಹೆಂಗಂದ್ರೆ ಈಗ ಬಸ್ಗಳಲ್ಲಿ ಟ್ರಾವೆಲ್ ಮಾಡುವಾಗ ನಾ ಅಣ್ಣಂದ್ರಿಗೆ ಹೇಳ್ಬಿಡ್ತೀನಿ, ಡ್ರೈವರ್ ಅಣ್ಣಂದ್ರಿಗೆ, ದಯವಿಟ್ಟು ಪಬ್ಲಿಕ್ ಟಾಯ್ಲೆಟ್ನಾಗ ನಿಲ್ಸ್ಬೇಡ್ರಿ, ನಂಗೆ ಅದೇನ ಕಂಟಿ ಕಡೆ ಕರ್ಕೊಂಡು ಹೋಗ್ರಿ ಅಂತ.
ಯಾವ್ದಾರ ಜಾಲಿ ಕಂಟೆ ನೋಡಿ ಕರ್ಕೊಂಡು ಹೋಗ್ಬಿಡಿ.
ಹಾ, ಕರ್ಕೊಂಡು ಹೋಗ್ಬಿಡ್ರಿ, ಬೆಸ್ಟ್ ಅದು, ಹೈಜೀನು ಇರ್ತೈತಿ, ನಂಗೆ ಆರಾಮು ಇರ್ತೈತಿ ಅಂತ ಹೇಳಿ. ಅದೊಂಥರ ವಿಚಿತ್ರ. ಫಸ್ಟ್ ನಾನು ಅದನ್ನೇ ಚರಿಗೆ ಎತ್ಕೊಂಡು ಹೋಗೋದಲ್ಲ ನಿಮ್ಮ ಕಡೆ, ಅದನ್ನ ತಗೊಂಡು ಹೋಗಿದ್ದು ಇಲ್ಲಿ ಹೋದಾಗ ಬಸವಣ್ಣ ಬಸವರಾಜ ಸನ್ನದಿ, ಹಾ, ಅವ್ರ ಮನೆ ಕಡೆ ಹೋದಾಗ ಗುಡ್ಡದ ಮಧ್ಯದಲ್ಲಿ ಕರ್ಕೊಂಡು ಹೋಗಾರ, ಒಂದ್ ಚರ್ಗಿ ಕೊಟ್ಟಾರ, ನಾ ಒಂದ್ ಚರ್ಗಿ ಸಾಲಂಗಿಲ್ಲ, ಬಿಂದಿಗೆ ನೀರ್ ತಗೊಂಡ್ ಹೋಗೋಣ್ರಿ ಅಂದೆ, ಬಿಂದಿಗೆ ನೀರ್ ಎತ್ಕೊಂಡ್ ಹೋಗಿನ್ ಮತ್ತೆ.
ಎಸ್ ಎಸ್, ಯಾರಿಗೆ ತೊಗೊಂಡು ಹೋಗ್ಬೇಕು. ಬಸವರಾಜ್ ಸಂಧಿ ಅವ್ರಿ. ಹತ್ನಿಗ್ರಿ ಬಿಂದಿಗೆ ತೊಗೊಂಡೋಗಿದ್ರಿ?
ಬಿಂದಿಗೆ ನೀರೇ ನಮ್ಗೆ ಇಲ್ಲಿ ಹೆಂಗ್ರಿ ಅನ್ಲಿಮಿಟೆಡ್ ವಾಟರ್ ಬರ್ತಾ ಇರ್ತೈತಿ, ಸ್ಪ್ರೇ ನೀರ್ ಬರ್ತಾ ಇರ್ತೈತಿ. ಅಲ್ಲಿ ಹಂಗ ಒಂದ್ ಚರ್ಗಿ ಅಂದ್ರೆ ನಮ್ಗೆ ಸಾಲಂಗಿಲ್ರಿ, ನಮ್ಗೆ ಅಭ್ಯಾಸನೇ ಇಲ್ರಿ.
ನಿಮ್ಗೆ ರೂಢಿನೇ ಇಲ್ಲ ಅಲ್ರಿ ಅದು?
ಬಟ್ ಆ ಎಕ್ಸ್ಪೀರಿಯನ್ಸ್ ಒಂಥರ ಚಲೋ ಐತ್ರಿ, ಫ್ರೆಶ್ ಏರು, ಹೊಸ ಎಕ್ಸ್ಪೀರಿಯನ್ಸ್ ರೀ.
ಹೊಸದ ಎಲ್ಲ ಹೊಸದ್ರಿ. ಈಗ ನೀವು ಮಾಡಿರೋ ಪಾತ್ರ ಒಳದ್ರಿ ನಿಮ್ಗೆ ತಲೆ ಒಳಗಿನ ಜಾಸ್ತಿ ದಿನ ಹೋಗ್ಲಾರ್ದಂಥ ಪಾತ್ರ ಯಾವ್ದು, ಉಳ್ಕೊಂಡಿದ್ದ ಪಾತ್ರ ಯಾವ್ದು?
ಹಾ, ನಾನು ಫಸ್ಟು ಇವಾಗ ಭಾಳ ಮಾಡಿದ್ನಿ, ಇವಾಗ ರೀಸೆಂಟಾಗಿ ಅಂದ್ರೆ ಬಂದದ ರೀ. ಬಟ್ ಏನೇ ಮಾಡಿದ್ರು ಎಷ್ಟೇ ಮಾಡಿದ್ರು ಇದೆಂತ ಪ್ರೀತಿ ಅಂತ ಹೇಳಿ ನಿಂಗರಾಜ್ ಅವ್ರ ಜೊತೆಗೆ ನಾನು ಎರಡನೇ ಸಿನಿಮಾ ಅದು ನಂದು. ಅಲ್ಲಿಂದಾನೇ ನಾವಿಬ್ರು ಪೇರ್ ಕಾನ್ಸೆಪ್ಟಲ್ಲಿ ಮಾಡ್ಬೇಕಂತ ಹೇಳಿ ಶುರು ಆಗಿದ್ದು. ಇದೆಂತ ಪ್ರೀತಿ ಒಂಥರ ಯಾವತ್ತೂ ಮರೆಯೋಕ್ಕಾಗದೇ ಇರುವಂತಹ ಒಂದು ಶ್ರುತಿ ಅದರಲ್ಲಿ ನನ್ನ ಹೆಸರು, ಅವ್ರ ಹೆಸರು ಸಂತೋಷ್, ಸಂತು ಅಂತಿರುತ್ತೆ ಅದರಲ್ಲಿ. ಸೊ ಅದೇನೋ ಕ್ಯಾರೆಕ್ಟರ್ ಗೊತ್ತಿಲ್ಲ, ಸ್ಟೋರಿ ಅದನ್ನ ಮೀರಿನೂ ನಾವು ಅದ್ಭುತ ಸ್ಟೋರಿಗಳನ್ನ ಆಮೇಲೆ ಮಾಡಿದ್ವಿ. ಬಟ್ ಆ ಒಂದು ಕ್ಯಾರೆಕ್ಟರ್ ನನ್ನ ಮನಸ್ಸಲ್ಲಿ ಕೊನೆಯವರೆಗೂ ನನಗೆ ನಿಂಗರಾಜ್ ಅವರು ಅಂದರೆ ಇದೆಂತ ಪ್ರೀತಿ ನೆನಪಾಗುತ್ತೆ. ಅದಕ್ಕೆ ಮುಂಚೆ ಮಾಡಿದ ನಿನಗೆ ಅರ್ಪಣೆ, ಬಟ್ ಅದನ್ನ ಬಿಟ್ಟರೆ ಅದು ನೆನಪಾಗುತ್ತೆ.
ಹಾಂ ಹಾಂ
ಅದನ್ನ ಬಿಟ್ಟರೆ ರೀಸೆಂಟಾಗಿ ನಾವು ಒಂದು ಹುಚ್ಚರು ಕತೆ ಮಾಡಿದ್ವಿ, ಹರಾಮ್ ಕೌರ್ ದುನಿಯಾ ಅಂತ ಹೇಳಿ. ಅದ್ರಲ್ಲಿ ನಾನು ಹುಚ್ಚಿ ಕ್ಯಾರೆಕ್ಟರ್, ಅವರು ಹುಚ್ಚು ಕ್ಯಾರೆಕ್ಟ್ರು. ಅದೊಂದು ನನ್ಗೆ ಅಲ್ಟಿಮೇಟ್, ನಾನು ತುಂಬ ಇಷ್ಟಪಟ್ಟಂತಹ ಕ್ಯಾರೆಕ್ಟರು. ಬಿಟ್ಟರೆ ಶರಣಾಗತಿ, ಅಮಿತಣ್ಣನ ಯೂಟ್ಯೂಬ್ ಚಾನಲ್ ಅಂತ ಹೇಳಿ ಮಾಡಿದ್ವಿ, ತಾಯಿ ಕ್ಯಾರೆಕ್ಟರು ಅದೊಂದು. ಈ ಮೂರು ಕ್ಯಾರೆಕ್ಟರ್ಸ್ ನನಗೆ ಯಾವತ್ತಿಗೂ ಉಳಿಯುವಂತಹ ಕ್ಯಾರೆಕ್ಟರ್ಸ್ ತಲೆಯಲ್ಲಿ.
ಇವೆಲ್ಲ ಕ್ಯಾರೆಕ್ಟರ್ ನಿಮ್ಮ ತಲೆ ಶೂಟಿಂಗ್ ಸೆಟ್ ಒಳಗೆ ಈಗ ಫನ್ನಿ ಅಥವಾ ಅವಕರ್ಡ್ ಮೂಮೆಂಟ್ ಯಾವ್ದಾರು ನೆನಪೈತೇನ್ರಿ ನಿಮ್ಗೆ?
ಅಯ್ಯೋ ಭಾಳ ಅದಾವ್ರಿ,
ಯಾವ್ದಾರು ಒಂದು ಹೇಳ್ಬೋದೇನ್ರಿ?
ಹೇಳಿದ್ರೆ ನೀವು ಚಾನಲ್ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕ್ರಿ ಹಂಗೆ.
ಇಲ್ರಿ, ಹಂಗೇನಿಲ್ಲ ರೀ.
ಸಿ ಬಿಗಿನಿಂಗ್ನಲ್ಲಿ ಏನಾಗ್ತಿತ್ರಿ, ನಿಮ್ಮ ಭಾಷೆಗಳು ನನಗೆ ಅಷ್ಟು ಅರ್ಥ ಆಗ್ತಿರ್ಲಿಲ್ಲ. ನೀವು ಬೈಯೋ ಬೈಗುಳಗಳು ನನ್ಗೆ, ಓ ಇವ್ರು ನಾರ್ಮಲಾಗಿ ಯೂಸ್ ಮಾಡೋದು ಇದು ಹಂಗೆ ನಾ ಯೂಸ್ ಮಾಡ್ಬಿಡ್ತಿದ್ನಿ. ಅಕ್ಕಪಕ್ಕ ಇರೋರೆಲ್ಲ ನನ್ನ ನೋಡೋಳು. ಅಂದ್ರೆ ಕೆಲವೊಂದು ಎಷ್ಟೋ ಡಬಲ್ ಮೀನಿಂಗ್ ನನ್ಗೆ ಗೊತ್ತಿರಂಗಿಲ್ಲ.
ಹಾಂ ಹಾಂ ನಿಮ್ಗೆ ಗೊತ್ತಿರಂಗಿಲ್ಲ ರೀ, ಅವು ಗೊತ್ತಿರಲಿಲ್ಲ.
ನೀವು ಇವ್ರು ಬೈಕೊಂಡು ಹೊರಡಾರ. ಈಗ ಫಾರ್ ಎಕ್ಸಾಂಪಲ್, ಫಸ್ಟ್ ಟೈಮ್ ನಾನು ಬಿಜಾಪುರ ಶಿವಪುತ್ರ ಅವ್ರು ಕರ್ಕೊಂಡು ಬಂದಿದ್ದು ನಾನು ಉತ್ತರ ಕರ್ನಾಟಕದಲ್ಲಿ ಫಸ್ಟ್ ಶಿವಪುತ್ರ ಅವರು.
ಉತ್ತರ ಕನ್ನಡದಾಗ ಜಾಸ್ತಿ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ರು. ಹ್ಞೂ
ಬಸ್ ಹತ್ತೀನಿ, ಅವ್ರಿಗೆ ಅಣ್ಣನ್ ಕೇಳಿದೆ, ಅಣ್ಣ ನನ್ನ ಸೀಟ್ ಎಲ್ಲಿದೆ ರೀ ಅಣ್ಣ ಅಂದೆ. ಅವಳು, ಏ ಹುತ್ತುಳೆ ಮಗನೇ ಬಾರೋ ಇಲ್ಲಿ, ಅಕ್ಕನ ಕರ್ಕೊಂಡು ಹೋಗಿ ತೋರಿಸೋ ಅಲ್ಲಿ ಅಂದ್ರು. ನನಗೆ ಬೈತಾ ಇದಾರಾ ಏನು ಅಂತ ನಂಗೆ ಅರ್ಥ ಆಗ್ಲಿಲ್ಲ. ಆಮೇಲೆ ಆಮೇಲೆ ನಂಗೆ ಅರ್ಥ ಆಗಿದ್ದು ಇವ್ರ ಕಡೆ ಕಾಮನ್ ಲ್ಯಾಂಗ್ವೇಜ್ ಇದು, ನಮ್ಮ ಕಡೆ ಬೈಗುಳ ಅದು.
ಹಾಂ ಹೌದು.
ಆ ವರ್ಡನ್ನ ಯೂಸ್ ಮಾಡ್ಬಿಟ್ಟೆ ಅಂದ್ರೆ ನಮ್ಗೆ
ಹುಚ್ಚ ಸುಳಿ ಮಗನ ಅಂದ್ರೆ ಏನು ಎಮೋಷನ್ ರೀ ನಮ್ಮ ಕಡೆ ಅದು ಆ್ಯಕ್ಚುಲಿ.
ಹಾಂ, ನಿಮ್ಮ ಕಡೆ ಎಮೋಷನ್ನು, ನಮ್ಮ ಕಡೆ ನಮಗೆ ನಾವು ನಮ್ಮ ಕಡೆ ಬೈಗುಳುಗಳು ನಾನು ಜಾಸ್ತಿ ಯೂಸ್ ಮಾಡೋದು ಗೂಬೆ, ಕೋತಿ, ನಮ್ಗೆ ಇಷ್ಟೇ ಅಷ್ಟೇ ನಮ್ಮ ಬೈಗುಳುಗಳು.
ಹಾಂ, ಇಂಥವ್ರಿ.
ಹಂಗಾಗಿ ಅದನ್ನು ಕೇಳಿದ ತಕ್ಷಣ ಅಯ್ಯೋ ಬೈತಾ ಇದ್ದಾರೆ ಇವ್ರು ನನಗೆ ಅನ್ನೋದು. ಇವಾಗ ಅದನ್ನ ನಾನು ಒಂದು ಯಾವುದೋ ಒಂದು ಶೂಟಿಂಗ್ ನಡೀತಿತ್ತು, ಅದನ್ನ ಯೂಸ್ ಮಾಡಿಬಿಟ್ಟೆ. ಇರೋವರೆಲ್ಲ ತಿರುಗಿ ನನ್ನ ಕಡೆ ನೋಡ್ತಾ ಇದ್ದಾರೆ, ಏನು ಹೋಯ್ತದೆ ಇವಳು ಅಂತ. ಹಂಗೆ ಅದೊಂದು ಫನ್ನಿ ಮೂಮೆಂಟ್ ರೀ.
ಎಸ್ ಎಸ್ ನಿಮ್ಮ ಫೇವ್ರೇಟ್ ಯೂಟ್ಯೂಬರ್ ಯಾರು?
ನಿಂಗರಾಜ್ ಸಿಂಗಡಿ.
ಅವ್ರನ್ನ ಬಿಟ್ರಿ?
ಅದನ್ನ ಬಿಟ್ರೆ ಅಂದ್ರೆ ಕಾಮಿಡಿ ವರ್ಷನ್ಸ್ ತುಂಬಾ ಜಾಸ್ತಿ ಮಾಡ್ತಾರ್ರಿ.
ಹ್ಞೂ
ಅದರಲ್ಲಿ ಲಪಂಗರಾಜು ಅಣ್ಣ,
ಎಸ್ ಎಸ್ ಈಗ ಸ್ಯಾಂಡಲ್ವುಡ್ ಅವ್ರು ಇಂಥ ಡೈರೆಕ್ಟರ್ ಅಥವಾ ಆ್ಯಕ್ಟರ್ ಜೊತೆ ನಿಮ್ಗೆ ಕೆಲಸ ಮಾಡ್ಬೇಕಂತ ಅನ್ಸಿದ್ರೆ ಯಾರ ಜೊತೆ ಕೆಲಸ ಮಾಡಕ್ಕೆ?
Sudeep sir ನನ್ನ ಫೇವ್ರೆಟ್ ಅವರು.
Sudeep sir. Director ಯಾರು? ಯಾಕೆ ಸುದೀಪ್ ಸರ್ ಯಾಕೆ ಇಷ್ಟ ಆಗ್ತಾರೆ ನಿಮ್ಗೆ?
ಒಂದು ಆ್ಯಕ್ಟಿಂಗ್, ಅವರದ್ದು ಆ್ಯಕ್ಟಿಂಗು, ಅವ್ರ ಮ್ಯಾನರಿಸಮ್ಮು, ಅವ್ರ ಆ್ಯಟಿಟ್ಯೂಡು, ಅಂದರೆ ಅವರೊಂಥರ ನನಗೆ ಇನ್ಸ್ಪಿರೇಷನ್ ರೀ.
ಹ್ಞೂ
ಸಿನಿಮಾದಲ್ಲಿ ನಾನು ತುಂಬ ಫ್ರೆಂಡ್ಲಿ ರೀ, ಭಾಳ ಬೇಗ ಮಾತಾಡ್ಬಿಡ್ತೀನಿ ಎಲ್ಲರೂ ಜೋಡಿನೂ, ತುಂಬ ಬೇಗ ಮಾತಾಡ್ತೀನಿ.
ಮಂದಿಗೆ ಹಚ್ಕೊಂಡ್ಬಿಡ್ತೀರಿ ಮಂದಿ.
ಬಟ್ ಆ್ಯಕ್ಚುಲಿ ನಾವು ನಮ್ಮ ಕೆಟಗರಿ ಅಂತ ಬಂದರೆ ನಾವು ಅದನ್ನು ಕಡೌನ್ ಮಾಡ್ಬೇಕ್ರಿ. ಅಂದರೆ ನಮ್ಮನ್ನು ಟೇಕನ್ ಫಾರ್ ಗ್ರಾಂಟೆಡ್ ತೊಗೊಂಡ್ಬಿಡ್ತಾರೆ.
ಹ್ಞೂ ಎಸ್ ಎಸ್ ಎಸ್
ಸಿ ನಾವು ಕಷ್ಟಪಟ್ಟು ಹೆಸ್ರಿಗೆ ಬಂದಿದ್ದೀವಿ, ಯಾರಿಗೂ ಈಸಿಯಾಗಿ ಸಿಗಬಾರ್ದು.
ಹೌದು. ಎಸ್ ಎಸ್
ಸಿಕ್ತಿವಿ ಇಲ್ಲ, ನಾ ಹಂಗೆ ದುರಹಂಕಾರ ತೋರಿಸಿ ಅಂತ ಹೇಳೋದಿಲ್ಲ, ಬಟ್ ಒಂದು ಆ್ಯಟಿಟ್ಯೂಡ್ ಅನ್ನೋದು ಮೇಂಟೈನ್ ಮಾಡಬೇಕು. ಅದು ಸುದೀಪ್ ಸರ್ ಅವ್ರು ತುಂಬ ಒಳ್ಳೆಯವ್ರು, ಎಲ್ಲರ ಜೊತೆಗೂ ಫ್ರೆಂಡ್ಲಿ, ಬಟ್ ಅಗತ್ತೊಂದು ಮೇಂಟೈನ್ ಮಾಡ್ತಾರಲ್ಲ, ಅದು ಭಾಳ ಇಂಪಾರ್ಟೆಂಟು ನಮ್ಗಳಿಗೆ, ವೆರಿ ಇಂಪಾರ್ಟೆಂಟ್ ಅದು.
ವೆರಿ ಇಂಪಾರ್ಟೆಂಟ್ ಆಗ್ತೈತೆ ರೀ.
ಇಲ್ಲ ಆದರೆ ನಮ್ಮನ್ನ ಬಿಡು ಅಂತಾರೆ, ಕೇರ್ ಮಾಡಂಗಿಲ್ಲ ಅಂತಾರೆ.
ಕೇರ್ ಮಾಡಂಗಿಲ್ಲ ಅಂತೀರಿ ಮಂದಿ.
ಇದು ನಂಗೆ ಭಾಳ ಎಕ್ಸ್ಪೀರಿಯನ್ಸ್ನಲ್ಲಿ ನಾನು ನೋಡಿದ್ದೀನಿ ರೀ.
ಅವ್ರದ್ದು ಯಾವ ಮೂವಿ ರೀ ನಿಮ್ಗೆ ಇಷ್ಟ ಆಗಿದ್ದು ಮೂವಿ?
ಈ ರೀಸೆಂಟಾಗಂತೂ ಮ್ಯಾಕ್ಸ್ ರೀ, ಒಂದ್ಸಲ ನೋಡಿ ಸಮಾಧಾನ ಆಗೋಲ್ದಾಗೈತಿ, ಇನ್ನೊಂದ್ಸಲ ಹೋಗ್ಬೇಕು.
ಮ್ಯಾಕ್ಸ್ ರೀ. ಫುಲ್ ಎಂಟರ್ಟೈನ್ಮೆಂಟ್ ರೀ.
ಎಂಟರ್ಟೈನ್ ಮಾಡೋದಕ್ಕಿಂತ ಒಂದು ಸೆಕೆಂಡ್ ಆಡಿಯನ್ಸ್ನ ಬೇರೆ ಯೋಚನೆ ಮಾಡಕ್ಕೆ ಬಿಡಂಗಿಲ್ಲ.
ಎಸ್ ಎಸ್ ಎಸ್
ಮೊದ್ಲಿಂದ ಇಂಟರ್ವೆಲ್ ಬಂದ್ರೆ ಥೂ ಯಾಕೆ ಇಂಟರ್ವೆಲ್ ಕೊಟ್ರಪ್ಪ ಅನ್ಸ್ತತಿ. ಅಂದ್ರೆ ಏನಾಗ್ತೈತೆ ನೆಕ್ಸ್ಟ್, ಏನಾಗ್ತೈತೆ ನೆಕ್ಸ್ಟ್, ಆ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡೋದಂದ್ರೆ ಆಡಿಯನ್ಸ್ನ ಒಂದು ಸಿನಿಮಾ ಕಂಪ್ಲೀಟ್ ತನ್ನ ಹಿಡಿತದಲ್ಲಿ ಹಿಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಅದಕ್ಕೆ ನಿಜವಾದ ಸಿನಿಮಾ ಅಂತಾರೆ, ಅದು ಮ್ಯಾಕ್ಸ್.
ಎಸ್. ಈಗ ಜಾಸ್ತಿ ನಿಂಗರಾಜ್ ಶಿಂಗಾಡಿ ಅವ್ರು ನಿಮ್ಮ ಜೊತೆನೇ ಮಾಡ್ತಾರೆ ರೀ. ಹಿಂಗೆ ಯಾರಾದ್ರೂ ಹೇಳಿದ್ದುಂಟಾ ನಿಂಗರಾಜ್ ಶಿಂಗಾಡಿ ಅವ್ರನ್ನ ಬರೀ ಇವ್ರನ್ನದ ಹಾಕೊಂತಾರ ಅಂತೇಳಿ ನಿಮ್ಮ ಕಿವಿ ಮೇಲೆ ಬಿದ್ದಿರಿ?
ಹೌದ್ರಿ. ಅಯ್ಯೋ ಭಾಳ ಕಾಟ ಕೊಟ್ರು ರೀ. ಹಂಗೆ ನೋಡಿ ನೋಡಿನೇ ಹಂಗೆ ಕಾಟ ಕೊಟ್ಟನೆ ಪಾಪ ಮಧ್ಯದಲ್ಲಿ ಅವ್ರು ಬೇರೆಯವ್ರನ್ನ ಹಾಕೊಳಕ್ ಶುರು ಮಾಡಿದ್ರು.
ಹಿಂಗಾತೇನ್ರಿ?
ನನ್ನ ಕೆಲ್ಸಗಳಿಗೆ ಹೊಡೆತ ಕೊಡೋಕೆ ಶುರು ಮಾಡ್ರ ಯಾರು ಅದಾರ ಮಂದಿ.
ಇಬ್ರಿಗೂ ತ್ರಾಸ ಮಾಡಿಬಿಟ್ರಿ ಅವ್ರ ನಿಮಗೂ.
ತ್ರಾಸ್ ರೀ. ಯಾಕಂದ್ರೆ ಸಿ ಅವ್ರಂತ ಬಂದ್ರು ನಾನಂತ ಬಂದ್ರು ಕೆರಿಯರ್ ಅನ್ನೋದು ನಮ್ಗೆ ಸಕ್ಸಸ್ ರೀ, ನಮ್ಗೆ ಬೇಕೇ ಬೇಕು.
ಎಸ್ ಎಸ್.
ನಾವು ಇಲ್ಲಿರೋದೇ ನಮ್ಮ ದುಡಿಮೆ, ನಮ್ಮ ಊಟ ಎಲ್ಲ ಇದೇನೆ.
ಕಲಾವಿದ್ರ ಅಂದ್ಮ್ಯಾಗ ನಮ್ಗಿದೆ.
ನಾವು ಚೆನ್ನಾಗಿ ಮಾಡ್ತಾ ಇದೀವಿ, ನಮ್ಗೆ ಚೆನ್ನಾಗಿ ನಡೀತಾ ಇದೆ. ಒಂದ್ 100 ಮಂದಿ ಅದನ್ನ ಇಷ್ಟಪಡ್ತಾರಂದ್ರೆ ಇಬ್ರು ಮಂದಿ ಇರ್ತಾರಲ್ಲ ಕಲ್ ಹೊಡಿಯೋಕೆ.
ಇರ್ತಾರೆ ಇರ್ತಾರೆ.
ಆ ಇಬ್ರು ಮಂದಿ ಸಲುವಾಗಿ ನಾವು ಮಧ್ಯ ಮಧ್ಯದಲ್ಲಿ ಚೇಂಜಸ್ ಅವ್ರು ಹಾಕ್ತಾರ್ರಿ. ಈಗಂತೂ 6 ತಿಂಗಳು ಗ್ಯಾಪ್ ಕೊಟ್ಬಿಟ್ವಿ ನಾವು.
ಹಾಂ ರೀ,
ಅದು ನಮಗೂ ಹೊಡ್ತಾ ಅಲ್ವೇನ್ರಿ ನಮ್ಮ ಕೆರಿಯರ್ಗೂ.
ಹೌದೌದು.
ಅಂದ್ರೆ ಈಗ ನೋಡ್ರಿ, ಅದು ಹೆಂಗಾಗೋಯ್ತಂದ್ರೆ ಬರ್ಬೇಕಾದ್ರೆ ನಾವಿಬ್ರು ಮಾಡೋ ಸಿನಿಮಾಗಳು ಚೆನ್ನಾಗೇ ಓಡ್ತವೆ. ಬೇರೆಯವ್ರನ್ನ ಹಾಕೊಂಡಾಗ ಅಥವಾ ನಾನು ಬೇರೆಯವ್ರ ಜೊತೆ ಮಾಡಿದಾಗ ಡೌನ್ ಸ್ವಲ್ಪ ಒಂದು ಲಿಮಿಟ್ ಅನ್ನೋದು ಇರುತ್ತೆ.
ಎಸ್ ಎಸ್ ಎಸ್. ಈಗ ಅದು ಎಲ್ಲರ ತಲೆಯೊಳಗೆ ಕುಂತು ಬಿಟ್ಟೈತ್ರಿ, ಭೂಮಿಕಾ ನಿಂಗರಾಜ್ ಶಿಂಗಾಡಿ ಪೇರ್.
ಹಾ, ಸೊ ಅದು ನಮ್ಮ ಸಕ್ಸಸ್ಸಿಗೆ ಹೊಡ್ತಾ ಕೊಟ್ಬಿಟ್ರಿ.
ಎಸ್ ಎಸ್ ಎಸ್.
ಯಾರು ಕಮೆಂಟ್ಗಳು ಹಾಕ್ತಾರೆ ನಿಮಗೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ ನಾನು.
ಹಿಂಗೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ವಿಚಾರ ಮಾಡ್ರಿ ಕಲಾವಿದ್ರ ಬಗ್ಗೆ.
ಇಲ್ಲ, ಬೇರೆಯವ್ರಿಗೆ ಅವ್ರು ಅವಕಾಶ ಕೊಡಬೇಕು, ನಮ್ಮ ಚಾನಲಲ್ಲಿ ಬೇರೆಯವ್ರು ಬರಬೇಕು, ನಾನು ಬೇರೆಯವ್ರ ಜೊತೆ ಹೋಗಬೇಕು, ಎಲ್ಲನೂ ಹೌದು. ನಾವು ಕಲಾವಿದರಾಗಿ ಒಂದ್ ಕಡೆ ಸ್ಟಿಕ್ ಆಗಬಾರ್ದು. ಆದರೆ ನಾವು ನಮ್ಮ ಸಕ್ಸಸ್ಸಿಗೆ ಅಡ್ಡ ಕೊಟ್ಟು ನಾವು ಬೇರೆದನ್ನ ಮಾಡ್ಬೇಕು, ನಿಮ್ಮ ಸಲುವಾಗಿ ನಾವು ಮಾಡ್ಬೇಕು ಅನ್ನೋದು ನಮಗೂ ಗ್ರೋತಿಗೆ ಹೊಡ್ತಾ ಅಲ್ಲ, ಅದು ಬ್ಯಾಡ ಅಂತೀನಿ.
ನಿಂಗರಾಜ್ ಶಿಂಗಾಡಿ ಅವ್ರ ಒಳಗ್ರಿ ನಿಮ್ಗೆ ಇಷ್ಟ ಆಗಿದ್ದ ಗುಣ ಯಾವ್ದ್ರಿ ನಿಂಗರಾಜ್ ಶಿಂಗಾಡಿ?
ಹಾಂ, ನಂಗೆ ಯಾವುದು ಗುಣ ಇಷ್ಟ ಆಗಿಲ್ರಿ.
ಇಷ್ಟ ಆಗದಿರೋದು ಹೇಳ್ರಿ ಈಗ.
ಇಲ್ರಿ, ಇಲ್ಲ, ನಾವು ಭಾಳ ಜಗಳ ಮಾಡ್ತೀವ್ರಿ, ಭಾಳ ಇಷ್ಟ.
ಯಾವ್ದು ಇಷ್ಟ ಆಗಿಲ್ವ ಅಂತ ಹೇಳ್ರಿ ಈಗ.
ನಾನು ಸುಮ್ಮನೆ ಹೇಳಿದೆ ಅಷ್ಟೇ.
ಹಾಂ ರೀ.
ತುಂಬ ಅಂದರೆ ತುಂಬ ಜ್ಞಾನ ಇದೆ ರೀ ಅವ್ರ ಕಡೆ, ಹೆವಿ ಜ್ಞಾನ.
ಹಾಂ, ಅಂದ್ರೆ ಓದ್ತಾರೆ ಬುಕ್, ಅದು ಭಾಳ ಓದ್ತಾರೆ.
ಬುಕ್ ಏನೂ ಓದಲ್ರಿ ಅವರು, ತಿಳ್ಕೊತಾರೆ ಅವರಿಂದ ಇವರಿಂದ.
ಹಾಂ, ಸುತ್ತಮುತ್ತ ಮಂದಿ ಕಡೆ ಅಂತ ತಿಳ್ಕೊಂತಾರೆ.
ಬುಕ್ ಓದ್ತಾರೆ ಮೊದಲು ಓದೋರು, ಇವಾಗ ಟೈಮ್ ಇಲ್ಲಲ್ಲ ಅಷ್ಟು ಓದಂಗಿಲ್ಲ.
ಹಾಂ, ಹ್ಞೂ.
ಬಟ್ ಸುತ್ತಮುತ್ತ ಮಂದಿಗಳ ಕಡೆಯಿಂದ ತಿಳ್ಕೊತಾರೆ. ಮತ್ತು ಹೆವಿ ಇಂಟೆಲಿಜೆಂಟ್ ಪರ್ಸನ್. ನಾನು ಸಿನಿಮಾ ಅಂತ ಬಂದರೆ, ಶಾರ್ಟ್ ಫಿಲಮ್ಸ್ ಅಂತ ಬಂದರೆ ಅವರನ್ನು ಮೀರಿಸೋರು ಶಾರ್ಟ್ ಫಿಲಮ್ ಇಂಡಸ್ಟ್ರಿನಲ್ಲಿ ಖಂಡಿತವಾಗ್ಲೂ ಇಲ್ಲ.
ಎಸ್ ಎಸ್ ಎಸ್.
ನಾನು ಅದನ್ನು ಹೌದ್ರಿ, ಬೇರೆಯವ್ರು ಬೇಜಾರು ಮಾಡ್ಕೋತೀರಿ ಅಂದ್ರೂ ಪರವಾಗಿಲ್ಲ, ನನ್ನ ಟೀಮ್ ಅಂತ ಅಲ್ಲ, ಆಸ್ ಅ ಪರ್ಸನ್ ನಾನು ನೋಡಿದೆ ಅಂದರೆ ಕೆಲವೊಂದು ಕಡೆ ಬೇರೆಯವ್ರ ಜೊತೆಯಲ್ಲೂ ವರ್ಕ್ ಮಾಡಿದ್ದೀನಲ್ಲ ನಾನು, ಒಂದು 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 ಸೀನ್ ಮಾಡ್ಬೇಕಂತ ಹೇಳಿದ್ರೆ ಒಂದು 10 ಫುಟೇಜಸ್ ತಗೋತಾರೆ.
ಅವ್ರದ್ದೊಂದು ಕಲ್ಟ್ ಇದ್ದಂಗೆ ರೀ ಅವ್ರದ್ದು.
ಇವ್ರು ಹಂಗಲ್ಲ, ನಂಗೆ ಗೊತ್ತಿದ್ದು ಇದು ಇದು ಇಷ್ಟೇ, ಇಷ್ಟ ಅಂದ್ರೆ ಇಷ್ಟೇ ಅಕ್ಯುರೇಟ್ ಗೊತ್ತು ಅವ್ರಿಗೆ, ಇಷ್ಟೇ ತಗೋತಾರೆ, ಅಷ್ಟೇ ಬೇಕಿರುತ್ತೆ. ಎಡಿಟಿಂಗ್ ಟೇಬಲ್ ಮೇಲೆ ಎಷ್ಟು ಬೇಕು ಅಂದರೆ ಒಂದು ಡೈರೆಕ್ಟರ್ಗೆ, ಇದು ನಾನು ಅವರಿಂದ ಕಲ್ತಿದ್ದಂತಹ ಪಾಠ, ಒಂದು ಡೈರೆಕ್ಟರ್ಗೆ ಎಡಿಟಿಂಗ್ನಲ್ಲಿ ಏನು ಬೇಕು ಅನ್ನೋದು ಒಂದು ಜ್ಞಾನ ಇರಬೇಕಂತ. ಸೊ ಕ್ಯಾಮ್ರಾ ವರ್ಕ್ ಅನ್ನೆಸೆಸರಿ ಮಾಡೋ ಟೈಮ್ ವೇಸ್ಟ್ ಆಗಲ್ಲ.
ಎಸ್ ಎಸ್ ಎಸ್.
ನಾನು ಒಂದು ಇವಾಗ ನಾ ಇಲ್ಲಿ ಕೂತ್ ಮಾತಾಡ್ತಿದ್ದೀವಿ, ನಾ ಇಲ್ಲೊಂದು ಅಲ್ಲೊಂದು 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 ಇದು ಎಷ್ಟೆಲ್ಲ ಆ್ಯಂಗಲ್ ತೊಗೊಂಡು ಕೊನೆಗೆ ನಾವು ಎಡಿಟಿಂಗ್ ಟೇಬಲ್ನಲ್ಲಿ ತೊಗೊಳೋದು ಎರಡೇ ಆ್ಯಂಗಲ್ಸು, ಮ್ಯಾಕ್ಸಿಮಮ್ 2 ಆ್ಯಂಗಲ್ಸ್ ತೊಗೋತೀವಿ, ಇಲ್ಲ 3 ಆ್ಯಂಗಲ್ಸ್ ತೊಗೊಂಡಿರ್ಬೋದು.
ಅದು ಜ್ಞಾನ ಇರ್ಬೇಕು ಅವ್ರಿಗೆ. ನಾನು 20 ಆ್ಯಂಗಲ್ಸ್ ತೊಗೊಂಡು ಟೈಮ್ ವೇಸ್ಟ್ ಮಾಡಿ ಅಲ್ಲಿ ಕ್ಯಾಮ್ರಾನು ವೇಸ್ಟ್, ಪಾಪ ಕ್ಯಾಮ್ರಾಮನು ಸುಸ್ತು, ಆರ್ಟಿಸ್ಟ್ಗಳು ಸುಸ್ತು.
ಎಲ್ಲ ಸುಸ್ತು.
ಇದು ನನ್ನ ನಿಂಗರಾಜ್ ಸಿಂಗಡಿ ಅವ್ರು ನಂಗೆ ಭಾಳ ಇಷ್ಟ.
ಇಷ್ಟ ಆಗದಿರೋ ಗುಣ ಹೇಳ್ರಿ ಒಂದು.
ಕೋಪ ಹೆವಿ.
ಹೆವಿ ಕೋಪ ರೀ?
ಹೆವಿ ಕೋಪ ರೀ ಅವ್ರಿಗೆ. ಯಾರಿಗೂ ಗೊತ್ತಿಲ್ಲ ಅವ್ರಿಗೆ. ಯಾರೇ ಮೇಲೆ ಕೋಪ ಬರಲಿ, ಬೈಯೋದು ಮಾತ್ರ ಭೂಮಿಕಂಗೆ.
ಹಾಂ ರೀ. ಅದ ಹೆಂಗಂತೀರಿ?
ಅದೇನೋ ಗೊತ್ತಿಲ್ಲ ನನ್ನ ಹಣೆ ಬರ.
ಅಷ್ಟು ಕ್ಲೋಸ್ ಆಗಿಬಿಟ್ರಿ ನೀವು.
ಯಾರೇ, ಹೌದ್ರಿ, ಯಾರೇ ಏನೇ ಮಾಡಲಿ ಬೈಯೋದು ಮಾತ್ರ ನನಗೆ ಹಂಗೆ.
ಹಾಂ.
ಸೊ ಕೋಪ ಒಂದು ಅವ್ರಿಗೆ ಭಾಳ ಐತಿ. ಅಷ್ಟೇ ಇಷ್ಟ ಆಗಿರೋ ಕ್ಯಾರೆಕ್ಟರ್.
ಈಗ ನೀವು ಒಂದು ಕಡೆ ರೀ, ಮೇ ಬಿ ನಿಂಗರಾಜ್ ಸಿಂಗಡಿ ಅವ್ರು ಕೇಳ್ತಾರೆ ಅನ್ಸುತ್ತೆ, ಫ್ರೆಂಡ್ಶಿಪ್ ಬಗ್ಗೆ ಒಪಿನಿಯನ್, ಅದಕ್ಕೆ ನೀವು ಧೋಕೆಬಾಜ್ ಅಂತ ಹೇಳ್ತೀರಿ. ಆ ಒಪಿನಿಯನ್ ಇಟ್ಕೊಳಕ್ಕೆ ಕಾರಣ ಏನು?
ನನ್ನ ಪರ್ಸ್ನಲಿ ನನ್ನ ಸ್ನೇಹಿತರು ಅಂತಲ್ಲ ಅನ್ನಿಸ್ಕೊಂಡವರೆಲ್ಲ ದುಶ್ಮನ್ ಕಹಾ ಹೇ ಅಂತೆ ಅಂದರೆ ಬಗಲ್ ಮೇ ಅಂತ ಹೇಳಿ ಒಂದು ಹಿಂದಿನಲ್ಲಿ ಒಂದು ಸೇಯಿಂಗ್ ಇದೆ ಕನ್ನಡ, ಅದನ್ನು ಹಾಗೆ ಹಂಗಿದ್ದವರೇ ಜಾಸ್ತಿ ನನ್ನ ಲೈಫಲ್ಲಿ.
ಬಗಲ್ ಮೇ.
ಹಾಗಾಗಿ ನಂಗೆ ಇವತ್ತಿಗೆ ನೋಡ್ರೆ ನನ್ನ ನೋ ಫ್ರೆಂಡ್ಸ್ ಲಿಟ್ರಲಿ. ನನ್ನ ಟೀಮ್ ಏನಲ್ಲಿ ಬಂದರೆ ನಿಂಗರಾಜ್ ಸಿಂಗಡಿ ಆ ಟೀಮ್ ಜೊತೆ ಒಂದು ಹೋಗ್ತೀನಿ, ಇಲ್ಲ ಇಲ್ಲಿ ಬಿಟ್ಟರೆ ಇಲ್ಲಿ ನಮ್ಮ ಹುಡುಗರು ಅವ್ರ ಜೊತೆ ಹೋಗ್ತೀನಿ. ಬಿಟ್ಟರೆ ಹುಡುಗರು ಅಂದ್ರೆ ಚಿಕ್ಕ ಚಿಕ್ಕ ಚಿಕ್ಕವರು, ಮತ್ತೆ ತಪ್ಪು ತಿಳ್ಕೊಂಬೇಡ್ರಿ, ಸಣ್ಣವರು, 10ನೇ ಕ್ಲಾಸು 5ನೇ ಕ್ಲಾಸ್ ಅಷ್ಟೇ.
ಹಾಂ, ಸಣ್ಣ ಸಣ್ಣ ಹುಡುಗರಿ, ನಿಷ್ಕಲ್ಮಶ ಮನಸ್ಸಿರೋ ಹುಡುಗರು.
ಅವರಿಬ್ರು ಬಿಟ್ಟರೆ ದೋಸ್ತರು ಅನ್ನೋರೇ ಇಲ್ಲ. ನಾನು ಸಿಂಗಲ್ ಸೋಲೋ, ಎಲ್ಲೇ ಹೋದರೂ ಸೋಲೋ ಹೋಗ್ತೀನಿ ರೀ.
ಅಪಾರ್ಟ್ ಫ್ರಮ್ ಆ್ಯಕ್ಟಿಂಗ್ ರಂಗಭೂಮಿಯಿಂದ ನೀವು ಕಲ್ತಿದ್ದೇನ್ರಿ?
ರಂಗಭೂಮಿ ನನಗೆ ಕಲಿಸಿದ್ದು ಬಹಳಷ್ಟು ರೀ. ನಾನು ಅದೇ ಅಂತಿರ್ತೀನಿ, ಅಂದರೆ ನಾವು ಸುಮಾರು ಸಲ ನಾನು ಸಾಹೇಬರು ಕೂತ್ಕೊಂಡು ಮಾತಾಡುವಾಗ ಅಥವಾ ಬೇರೆ ಟೀಮ್ಗಳಲ್ಲಿ ಕೂತ್ಕೊಂಡು ಮಾತಾಡುವಾಗ ಆರ್ಟಿಸ್ಟ್ ಅಂತ ಬಂದಾಗ ಸ್ವಲ್ಪ ಸಕ್ಸಸ್ ಬಂದರೂ ತಲೆಗೆ ಹತ್ಬಿಡುತ್ತೆ, ಅವ್ರು ಹಿಡಿಯೋಕೆ ಆಗೋದಿಲ್ಲ, ಎಲ್ಲೋ ಓಡ್ತಿರ್ತಾರೆ. ನಮ್ಮ ರಂಗಭೂಮಿಯಲ್ಲಿ ನಮಗೆ ಕಲ್ಸ್ಕೊಟ್ಟಿದ್ದು ಇದೇನೆ, ಎಷ್ಟೇ ಸಕ್ಸಸ್ ಬಂದ್ರೂ ಎಷ್ಟೇ ಇದು ಬಂದ್ರೂ ಕೆಳಗೆ ನೀನು ಯಾವತ್ತಿದ್ರೂ ಕಲಿಯೋದು ಬಹಳಷ್ಟಿದೆ.
ಮಣ್ಣೊಳಗೆ ಇರ್ಬೇಕು.
ಅಲ್ಲಿ ನಾವು ಹೆಂಗಂದ್ರೆ ರಂಗಭೂಮಿಲಿ ಕಸಾನೂ ಗುಡಿಸ್ಬೇಕು, ಅಲ್ಲಿ ಬಾತ್ರೂಮ್ ನೆಸೆಸಿಟಿ ಬಂತ ಬಾತ್ರೂಮು ಕ್ಲೀನ್ ಮಾಡಬೇಕು, ಒಬ್ಬನಿಗೆ ಮೇಕಪ್ ಬಂತ ಮೇಕಪ್ಪು ಹಾಕಬೇಕು, ಅವ್ನ ಡ್ರೆಸ್ಸು ತೊಳಿಬೇಕು, ನಾನು ನಿಂತು ರಾಣಿಯಾಗೂ ಆ್ಯಕ್ಟ್ ಮಾಡಬೇಕು. ಸೊ ಡೌನ್ ಟು ಅರ್ತ್ ಅನ್ನೋದು ನನಗೆ ಕಲ್ಸ್ಕೊಟ್ಟಿದ್ದು ರಂಗಭೂಮಿ.
ನಿಮ್ಗೆ ಜರ್ನಲಿಸ್ಟ್ ಆಗ್ಬೇಕಂತ ಆಸೆ ಐತ್ರಿ, ಅದಕ್ಕೆ ಇನ್ಸ್ಪಿರೇಷನ್ ಏನ್ರಿ?
ನಾನು ಸ್ವಲ್ಪ ವರ್ಷಗಳು ಫಾರಿನಲ್ಲಿದ್ದಾಗ ಅಲ್ಲಿ ಒಬ್ರು, ಆ್ಯಕ್ಚುಲಿ ಅವ್ರ ಹೆಸರು ಮರ್ತೋದೆ, ಕಿರಣ್ ಅನ್ನೋದು ಅಷ್ಟೇ, ಅವ್ರ ಸರ್ನೇಮ್ ಮರ್ತೋದೆ, ಮೇಡಮ್ ಹೆಸರು ಕಿರಣ್ ಅಂತ ಹೇಳಿ. ಅವ್ರು ನಂಗೆ ಇನ್ಸ್ಪಿರೇಷನ್. ಅವ್ರು ಹೆಂಗೆ ಅಂದರೆ ಇಂಡಿಯನ್ ಅಂಬಾಸಡರ್ ಇದ್ರು ಅವರು.
Yes
ಸಾರಿ, ಕಿರಣ್ ಅಲ್ಲ ಅವ್ರ ಹೆಸರು, ಮಿಲನ್ ಅರುಣ್ ಅಂತ ಹೇಳಿ, ಮಿಲನ್ ಅರುಣ್ ಅಂತ ಹೇಳಿ ಅವ್ರ ಹೆಸರು. ಕಿರಣ್ ಅನ್ನೋದೇನೋ ಸರ್ನೇಮ್ ಏನೋ ಬರ್ತಿತ್ತು ಅವ್ರದ್ದು. ಅವರು ಒಂದು 10 ಜನ ಗಂಡಸರು ಅಂತ ಇಟ್ಕೊಳ್ಳಿ, 10 ಜನ ಗಂಡಸರು ಸ್ಟೇಜ್ ಮೇಲೆ ನಿಂತಿದ್ರೆ ಇವರೊಬ್ಬರೇ ಲೇಡಿ ಇಂಡಿಯನ್ ಅಂಬಾಸಡರ್ ನಿಂತು ಅಲ್ಲಿ, ಅಂದ್ರೆ ಅಲ್ಲೆಲ್ಲ ರಾಜನ್ ಸಿಸ್ಟಮ್, ರೂಲಿಂಗ್ ಸಿಸ್ಟಮ್ ನಡೆಯೋದು, ರಾಜ ಗೀಜ ಎಲ್ಲ ನಿಂತಿದ್ರು ಇವರೊಬ್ಬರೇ ಲೇಡಿ ನಿಂತಿರೋರು. ಡೇರಿಂಗ್ ಇಂಡಿಯನ್ ಅಂಬಾಸಡರ್ ಅಂದ್ರೆ ಇನ್ನೊಂದು ಕಂಟ್ರಿನಲ್ಲಿ ಅಂಬಾಸಡರ್ ಆಗಿರ್ಬೇಕಂದ್ರೆ ಅದೊಂದು ಡೇರಿಂಗ್.
yes
ಅವರು ನೋಡಿದಾಗ ಯಾವಾಗಲೂ ನಂಗೆ ಅವ್ರ ಒಂಥರ ಇನ್ಸ್ಪಿರೇಷನ್, ಲೇಡಿ ಡೇರಿಂಗ್ ಆಗಿ ಹಿಂಗೆ ನಿಲ್ಬೇಕಂತೇಳಿ. ಹಾಗೆ ನಮ್ಮ ಟೀಮಲ್ಲೂ ಅಷ್ಟೇ ಒಂದು 20 ಜನ ಗಂಡಸರು, ನಾನು ಒಬ್ಬಳೇ ಟೀಮ್ ಹುಡುಗಿ. ಟೀಮ್ ಅಂದ್ರೆ ಬೇರೆ ಹೀರೋಯಿನ್ಸ್ ಬಂದು ಹೋಗ್ತಾರೆ, ಬಟ್ ಅವ್ರು ಯಾರು ಟೀಮ್ ಅಲ್ಲ. ನಮ್ಮ ಟೀಮಲ್ಲಿ ನಾನು ಒಬ್ಬಳೇ ಟೀಮ್ ಹುಡುಗಿ, ನಾನು ನಿಂತಿದ್ದೀನಿ ಹಂಗೆ. ಅದು ಅವ್ರು ನಂಗೆ ಇನ್ಸ್ಪಿರೇಷನ್. ಅಲ್ಲಿ ನಂಗೆ ಶುರು ಆಗಿದ್ದು. ಮತ್ತೆ ಹೆಂಗೆ ಅಂದರೆ ಮೊದಲಿಂದನೂ ಅಷ್ಟೇ ನಂಗೆ ರಿಸ್ಕ್ ತೊಗೊಳೋದು ಸ್ವಲ್ಪ ಭಾಳ ಇಷ್ಟ. ಜರ್ನಲಿಸಮ್ ಅನ್ನೋದೇ ಒಂದು ರಿಸ್ಕ್.
yes ರಿಸ್ಕ್.
ಫೈಟ್ ಮಾಡೋದು. ನ್ಯಾಯದ ವಿರುದ್ಧ ಮಾತಾಡ್ಬೇಕು ಅಂತ ಹೇಳಿದ್ರೆ ಇವಾಗಿನ ಜನ ನಮ್ಗೇನಾಯ್ತು ಅಂತ ಹೇಳಿ ಬಿಟ್ಬಿಡ್ತಾರೆ. ಬಟ್ ನನ್ಗದು ನಾನು ಮಾತಾಡ್ತೀನಿ ಇವತ್ತಿನ ದಿನಕ್ಕೂ. ಒಂದೊಂದ್ಸಲ ಸಾಹೇಬ್ರು ಬೈತಾರೆ, ಪಬ್ಲಿಕ್ ಫಿಗರ್ ನೀವು ಹಂಗೆಲ್ಲ ಜಗಳ ಮಾಡಕ್ ಹೋಗ್ಬೇಡಿ ಅಂತ ಹೇಳಿ. ಕನ್ನಡ ಮಾತಾಡ್ಲಿಲ್ಲ ಅಂದ್ರೆ ಅಲ್ಲಿ ಮುಗಿದೋಯ್ತು.
ಅಲ್ಲಿ ಏನಾರ ತಪ್ಪಾಗಿದ್ರೆ ಪ್ರಶ್ನೆ ಎತ್ತೀರಿ ನೀವು.
ಹಾ, ಮೊನ್ನೆ 2 ಸಲ ಜಗಳ ಮಾಡಿದೀನಿ ಮೊನ್ನೆ ಅವ್ರಿರುವಾಗ್ಲೇ. ಅವ್ರಂತಾರೆ, ನಾನು ಇವಾಗ ಜಗಳ ಮಾಡಕ್ ಹೋಗ್ಬಿಡ್ರಿ, ನೀವು ಮಾಡ್ಕೊಳ್ರಿ, ಕನ್ನಡ ಮಾತಾಡಲ್ಲ ಅಂತಾರೆ. ಹಿಂದಿ, ನಾನು ಕನ್ನಡ ಮಾತಾಡಲ್ಲ ಅಂತಾರೆ. ಸಿ, ಹಿಂದಿ ನಿಮ್ಗೆ ಬರಲ್ಲ, ನೀವು ಬೇರೆ ಕಡೆಯಿಂದ ಬಂದಿದ್ರೆ I respect, ಅದನ್ನ ನಾವು ರೆಸ್ಪೆಕ್ಟ್ ಮಾಡ್ತೀವಿ. ಬಟ್ ನಾವು ಬರೋದಿಲ್ಲ, ನೀವು ಮಾತಾಡು.
ಹಂಗಂದ್ರೆ
ಆ ದೂರ ಅಹಂಕಾರ ನಾವು.
ನನ್ನ ಕನ್ನಡ ಬರಂಗಿಲ್ಲಪ್ಪ, ಒಂದ್ ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತೀನಿ.
ಸ್ವಲ್ಪ ಮಾತಾಡು. ನಾನು ಮಾತಾಡ್ತೀನಿ, ನಾ ಹಿಂದಿ ನಿನ್ ಜೊತೆ ಹಿಂದಿನಲ್ಲೇ ಮಾತಾಡ್ತೀನಿ, ನಂಗೆ ಕನ್ನಡ ಬರೋದಿಲ್ಲ, ನೀ ಹಿಂದಿನಲ್ಲಿ ಮಾತಾಡು ಅಂತೀರಿ, ನಾ ಮಾತಾಡಂಗಿಲ್ಲ, ನೀ ಏನಾರ ಮಾಡು ಹಿಂಗೆ.
ಅದು ದೊಡ್ಡ ತಪ್ಪಾಕೈತ್ರಿ.
ಸೊ ಹಂಗಾಗಿ ನಂಗೆ ಜರ್ನಲಿಸಮ್ ಭಾಳ ಇಷ್ಟ ಆಗಿದ್ದು.
ಈಗ UK ಒಳಗೆ ಯಾವ ಕಾರಣಕ್ಕೆ ಹೋಗಿದ್ರಿ ನೀವು ಫಾರಿನ್ ಒಳಗೆ ರೀ?
ಆ ಸ್ಟಡೀಸು ಮತ್ತು ಪರ್ಸನಲ್ ರೀಸನ್ಸು.
ಎಸ್ ಎಸ್ ನಿಮ್ದು ಎಜುಕೇಶನ್ ಏನಾಗೈತ್ರಿ?
ಹಂಗೆ ಹೋಗಿದ್ದೆ ರೀ. ನಂದು ಒಂದು ಕಾಮರ್ಸ್ ಮುಗ್ಸೀನಿ ರೀ. ಅದಾದ್ಮೇಲೆ ನಾನು ಅಂದರೆ ಎಲ್ಲ ಮ್ಯಾಕ್ಸಿಮಮ್ ಓದ್ತಾ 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 ಒಂದೊಂದು ಓದ್ತಾ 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 ಇನ್ನೊಂದು ಮಾಡ್ಕೋತಿದ್ನಿ. ಹಾಗೆ ನಾನು ಜರ್ನಲಿಸಮ್ ಅಂಡ್ ಮಾಸ್ ಕಮ್ಯುನಿಕೇಷನ್ ಆಗೈತ್ರಿ. ವೆಯ್ಟ್ ಲಾಸ್ ನನ್ನ ಜರ್ನಿ ಮುಗಿದ್ಮೇಲೆ ಅದರದ್ದು ಕೋರ್ಸ್, ಡಯಟಿಷಿಯನ್ ಕೋರ್ಸ್ ಮಾಡ್ಕೊಂಡೆ ಡೆಲ್ಲಿ ಯೂನಿವರ್ಸಿಟಿಯಲ್ಲಿ.
ಈಗಿನ ಜರ್ನಲಿಸಮ್ ಸರಿಯಾಗಿ ಕೆಲಸ ಮಾಡತೈತೆ ಅನಿಸ್ತೈತಿ ನಿಮ್ಗೆ ಸದ್ಯ?
ಖಂಡಿತವಾಗ್ಲೂ ಇಲ್ರಿ.
ಒಂದು ಯಾವ್ದಾರ ಕಾರಣ ಹೇಳ್ಬೋದು?
<laughs> ಎಷ್ಟೋ ಸತ್ಯಗಳೇ ಸತ್ಯಗಳೇ. ಒಂದು ಎಕ್ಸಾಂಪಲ್ ಅಂತ ಬಂದರೆ ಸೌಜನ್ಯ ಕೇಸು, ಧರ್ಮಸ್ಥಳದಲ್ಲಿ ಆದಂತಹ ಸೌಜನ್ಯ ಕೇಸ್. ಸೊ ನಿಮಗೂ ಗೊತ್ತು, ನಡೀತಿಲ್ಲ, ತೋರಿಸೋದೇ ಬೇರೆ ಇರೋದೇ ಬೇರೆ. ಹಾಗಾಗಿ ಜರ್ನಲಿಸಮ್ ಅನ್ನೋದು ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ.
ನೀವು ಮೂಲತಃ ಬೆಂಗಳೂರವ್ರನ್ನ ಅಥವಾ ನಿಮ್ದು ಊರು ಬೇರೆ ಐತ್ರಿ?
ಇಲ್ರಿ, ಕಂಪ್ಲೀಟ್ ಬೆಂಗಳೂರೇ, ಲೋಕಲ್ ಎಕ್ದಮ್.
ಬೆಂಗಳೂರು.
ಅಂದರೆ ಹೆಂಗಂದ್ರೆ ಅದಾವುದು ಹಳ್ಳಿ ಈ ಕಡೆ ಅಥವಾ ಬೆಂಗಳೂರಿನ ಸ್ವಲ್ಪ ದೂರ ಆ ಥರ ಏನೂ ಇಲ್ಲ, ಫುಲ್ಲು ಬೆಂಗಳೂರೇ.
ಈಗ ಮನೆಗೆ ನೀವು ಹಿರಿಯರ್ರಿ? ಹಿರಿ ಮಗಳು.
ಹಾಂ, ದೊಡ್ಡ, ಹೌದ್ರಿ.
ಈಗ ತಂದೆ ಇಲ್ಲದ ಮನೆ ನಡ್ಸ್ಕೊಂಡು ಹೋಗಕ್ಕೆ ನಿಮ್ಗೆ ಎಷ್ಟು ಡಿಫಿಕಲ್ಟ್ ಅನ್ಸುತ್ತೆ?
ಅಯ್ಯೋ, ಭಾಳ ಕಷ್ಟ ರೀ.
ಹಾಂ ರೀ.
ನಾ ಹೆಂಗಿತ್ತಂದ್ರೆ ನಮ್ಮ ಅಪ್ಪ ಇರುವ ಹೆಂಗಂದ್ರೆ, ನಾ ಕುಡ್ದು ಲೋಟ ಹಿಂಗೆ ಹಾಲು ಕುಡ್ದು ಹಿಂಗೆ ಇಡ್ತಿದ್ನಂದ್ರೆ ಅದನ್ನು ಅಲ್ಲಿ ಕೆಳಗೆ ಇಡೋದಷ್ಟೇ ನನ್ನ ಕೆಲಸ, ಅಲ್ಲಿಂದ ಮುಂದೆ ಎತ್ಕೊಂಡು ಹೋಗೋಕ್ಕೂ ಬಿಡ್ತಿದ್ದಿಲ್ಲ ನನ್ನ ಅಪ್ಪ. ಬಟ್ ಇವತ್ತಿಗೆ ಹೆಂಗೈತತೆ, ಆ ಲೋಟ, ಆ ಕಾಫಿ, ಆ ಹಾಲು ದುಡಿಯೋ ಪರಿಸ್ಥಿತಿ ನಮ್ದು ಆಗ್ಬಿಟ್ಟೈತಿ.
ನಿಮ್ದಾಗ್ಬಿಟ್ಟೈತ್ರಿ. ಪೂರಾ ಕಂಪ್ಲೀಟ್ಲಿ ಮನೆ ಜವಾಬ್ದಾರಿ ನಿಮ್ಮ ಕಡೆ ಐತಿ.
ಹೌದ್ರಿ ಹೌದ್ರಿ, ಭಾಳ ವಜ್ಜಿ ಬೀಳ್ತೈತ್ರಿ ಮನೆಗೆ, ಭಾಳ ಕಷ್ಟ.
What is your biggest fear?
ನನ್ನ ಫಿಯರಾ? ನಾನೇ.
ಅಂದ್ರೆ ಹೆಂಗೆ?
ನೋಡ್ರಿ, ಈಗ ನನಗೆ ಕೋಪ ಬಂತಾ, ಯಾರೋ ಒಬ್ರು ಬಂದು ಬರ್ಸಿದ್ರು ಅಂತಾರೆ, ಸುಳ್ಳು. ನನ್ನ ಒಳಗೇನು ಕೋಪ, ನನ್ನ ಒಳಗಿದ್ದಿದ್ದು ಹೊರಗೆ ಬಂತು, ನನ್ನ ಮಿಸ್ಟೇಕು. ನಂಗೆ ಅಳು ಬಂತ, ಎಗೇನ್ ನೀವು ನನಗೆ ಎಷ್ಟೇ ಹೊಡಿರಿ ಬಡೀರಿ, ಅಳಬಾರ್ದು ಅಂತ ನಾನು ಡಿಸೈಡ್ ಮಾಡ್ಕೊಂಡು ನಿಂತ್ಕೊಂಡ್ರೆ ನಾನು ಏನು ಮಾಡಿದ್ರು ಅಳಲ್ಲ. ನಾನು ಹೆದರ್ಕೋಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡು ನಿಂತ್ಕೊಂಡ್ರೆ, ಎಸ್, ಇವತ್ತು ಬೆಳಗ್ಗೆ 5 ಗಂಟೆಗೆ ಎದ್ದೆ, ನಾಳೆ ಬೆಳಗ್ಗೆ ನಾನು 6 ಗಂಟೆಗೆ ಎದ್ದೇಳ್ತೀನಿ ಅಂದರೆ ನನ್ನ ಭಯ ಅದೇ, ನಾನು ಎಲ್ಲಿ ಮಿಸ್ ಹೊಡೆದ್ಬಿಡ್ತೀನೋ, ನನ್ನ ಮಿಸ್ಟೇಕ್ಸ್. ಸೊ ನನ್ನ ಬ್ಲೇಮ್ ಕಂಪ್ಲೀಟ್, ನನ್ನ ರೆಸ್ಪಾನ್ಸಿಬಿಲಿಟಿ ನಂದೆ. ನನ್ನ ಬಿಗ್ಗೆಸ್ಟ್ ಭಯ ನಾನೇ.
ನಾನೇ ಏನು ತಪ್ಪು ಮಾಡಿದ್ರು ನಾನೇ ರೀ.
ನಾನೇ ರೆಸ್ಪಾನ್ಸಿಬಲ್. ನಾ ಯಾರ ಮೇಲೂ ಬ್ಲೇಮ್ ಮಾಡಲ್ಲ, ನನ್ನ ಮಿಸ್ಟೇಕ್ ನಾನೇ. ನಾನೊಂದು ಯಾರೋ ನಂಗೇನೋ ಮೋಸ ಮಾಡಿದ್ರ, ನಾನು ಅವ್ರಿಗೆ ಅಲೋ ಮಾಡೋಕೆ ಕೊಟ್ಟೆ. ಸೊ ಅವ್ರಿಗೆ ಸಲಿಗೆ ಕೊಟ್ಟೆ, ಅವ್ರು ನಂಗೆ ಮೋಸ ಮಾಡಿದ್ರು.
ಅವ್ರಿಗೆ ಸಲಿಗೆ ಕೊಟ್ಟೆ, ಹಂಗಾಗಿ ನಂದ ತಪ್ಪು.
ಮಿಸ್ಟೇಕ್ ನಂದೆ, ಅವ್ರದಲ್ಲ.
ನಿಮ್ಮ ಲವ್ ಲೈಫ್ ಬಗ್ಗೆ ಮಾತಾಡ್ಬೋದು.
ಆ ವರ್ಸ್ಟ್ ರೀ. ನಾನು ಅದ್ರ ಮೇಲೆ ಇಂಟ್ರೆಸ್ಟೇ ಹೋಗ್ಬಿಟ್ಟೈತಿ.
ಹಾಂ ರೀ.
ಫೇಲ್ಯೂರ್ ಅಂತೂ ಆಗಿತ್ತು. ಸೊ ಅದ್ರ ಬಗ್ಗೆ ಅಷ್ಟು ನನಗೆ ಇಂಟ್ರೆಸ್ಟ್ ಇಲ್ಲ.
ಅದರಿಂದ ಹೊರಗೆ ಹೆಂಗೆ ಬಂದ್ರಿ?
ಬಹಳ ಕಷ್ಟಪಟ್ಟೆ ರೀ. ಅದೇ ಹೇಳಿದ್ನಲ್ಲ, ಈ ಡಿಪ್ರೆಷನ್ಗಳು, ಆಂಗ್ಸೈಟಿಗಳು, ಸ್ಟ್ರೆಸ್ಗಳು ಇವೆಲ್ಲನೂ ಇತ್ತು.
ಅದೇ ಕಾರಣಕ್ಕೆ
ಸ್ಪಿರಿಚುವಲ್ ನನಗೆ ಹೆಲ್ಪ್ ಮಾಡಿದ್ದು ಸ್ಪಿರಿಚುವಲ್. ಮತ್ತು ಸ್ಪಿರಿಚುವಲ್ಲು ಲವ್ ಅಥವಾ ಇನ್ನೇನೋ ರಿಲೇಷನ್ಶಿಪ್ ಬ್ರೇಕಪ್ಸ್ ಅಷ್ಟೇ ಅಲ್ಲ ರೀ, ನಿಮ್ಮ ಸಾಧನೆಗೆ ಬಹಳ ಹೆಲ್ಪ್ ಆಗ್ತವೆ. ಸೊ ಹಾಗಾಗಿ ನೀವು ಕಾರ್ ತೊಗೋಬೇಕಾ, ಕೂತ್ಕೊಳ್ಳಿ, ಮೆಡಿಟೇಷನ್. ಬರೀ ಅದನ್ನೇ ಯೋಚನೆ ಮಾಡಿದ್ರೆ ನೀವು ಏನು ಯೋಚನೆ, ಲೈಫ್ ಒಂದೊಂಥರ ಮಿರರ್ ಇದ್ದಂಗೆ ರೀ.
ಎಲ್ಲ ತಲೆ ಒಳಗೆ ಇರ್ತೈತ್ರಿ, ಏನಾಗೋದೈತಿ.
ಮಿರರ್ ಇದ್ದಂಗೆ. ನೀವು ಕನ್ನಡಿಲಿ ಏನು ನೋಡ್ಕೋತೀರೋ ನೀವು ಅದೇನೆ. ನಾ ಆಗಲೇ ಹೇಳ್ದಂಗೆ ನಿಮ್ಗೆ ಏನು ಬೇಕಲ್ಲ ಕೇಳ್ರಿ, ನಂಗೆ ಇದು ಬೇಕು, ಅದೇ ಸಿಗ್ತೈತಿ. ಹಂಗಂದು ಬೇಕಂತ ತಕ್ಷಣ ಅದ್ರ ಬಗ್ಗೆ ಕೆಲಸ ಮಾಡೋದು, ಸುಮ್ಮ ಕೂತ್ಕೊಂಡ್ಬಿಡು ಕೇಳ್ಕೊಂಡು ಕೂತ್ಕೊಂಡು ಕೊಡ್ತಾನೆ ಅಂತಲ್ಲ. ಅದ್ರ ಬಗ್ಗೆ ಕೆಲಸ ಮಾಡಿ, ನಿಮ್ಮ ಎಫರ್ಟ್ ಇರಲಿ, ಲಕ್ ಅನ್ನೋದು ಒಂಚೂರು ಮ್ಯಾಟ್ರ್ ಆಗದೆ ದೇವ್ರು ಡೆಫಿನೆಟ್ಲಿ ಎಲ್ಲಿಂದನೂ ಸಪೋರ್ಟ್ ಮಾಡೇ ಮಾಡ್ತಾನೆ.